ಹಾಯ್, ಎಲ್ರಿಗೂ ನಮಸ್ತೆ. Welcome to Ravikiran tours. ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ.
ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಅನ್ನೋ ರೆಡ್ ಕಲರ್ ಡಬ್ಬನ ತಟ್ಟಿ ಪಕ್ಕದಲ್ಲಿ ಕಾಣೋ ಬೆಲ್ ಬಟನಲ್ಲಿ ಆಲ್ ಅನ್ನೋದನ್ನ ಕ್ಲಿಕ್ ಮಾಡ್ಕೊಳ್ಳಿ.
Hi friends, welcome back to Ravikiran tours. July 29ನೇ ತಾರೀಕು ಹೋಗಿರ್ತಕ್ಕಂಥ ಬ್ಯಾಚ್ ಕಸ್ಟಮರ್ ಫೋಟೋಸ್, ವಿಡಿಯೋಸ್, ಫೀಡ್ಬ್ಯಾಕ್ನ ನೀವು ಈ ವಿಡಿಯೋದಲ್ಲಿ ನೋಡ್ಬೋದು. ನೆಕ್ಸ್ಟ್ ನಮ್ಮ ಕಾಶಿ ಯಾತ್ರೆ ಇರೋದು ಅಕ್ಟೋಬರ್ 6ನೇ ತಾರೀಕಿಗೆ. ಬುಕ್ಕಿಂಗ್ ಕ್ಲೋಸ್ ಆಗ್ತಿದೆ. ಬುಕ್ ಮಾಡೋಂಗಿದ್ರೆ ಬೇಗ ಮಾಡ್ಕೊಳ್ಳಿ.
ಭಾಸ್ಕರ್ ಸರ್ ನಮಸ್ಕಾರ, ಮೇಡಮ್ ನಮಸ್ತೆ. ನಮ್ಮ ರವಿಕಿರಣ್ ಟೂರ್ಸಿಂದ ಕಾಶಿ ಯಾತ್ರೆಗೆ ಜುಲೈ 29ನೇ ತಾರೀಕು ಬ್ಯಾಚು ಬುಕ್ ಮಾಡಿ ಬಂದಿದ್ದೀರಾ. ಫ್ಲೈಟ್ ಪ್ಯಾಕೇಜ್, ಫ್ಲೈಟ್ ಕಸ್ಟಮರ್ ನೀವು. ನಮ್ಮ ಓವರಾಲ್ ಟ್ರಿಪ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು ನಿಮಗೆ? ಅರೇಂಜ್ಮೆಂಟ್ಸ್ ನಾವು ಮಾಡಿರ್ತಕ್ಕಂಥ ಫಸ್ಟ್ ಟೈಮ್ ನೀವು ಸುದೇಶ್ ಸರ್ ಫ್ರೆಂಡು ಅವರ ಕಡೆಯಿಂದ ನೋಡಿ ಬುಕ್ ಮಾಡಿಸಿದ್ರಿ. ಮೈಸೂರಿಂದ ಬಂದಿದ್ದೀರಲ್ಲ ಸರ್, ಹೇಗಿತ್ತು ಓವರಾಲ್ ಟ್ರಿಪ್ ಎಕ್ಸ್ಪೀರಿಯನ್ಸ್?
ಮತ್ತು ನನ್ನ ಪ್ರಕಾರ ತುಂಬ ಚೆನ್ನಾಗಿದೆ.
ಹಾಂ,
ಬೇರೆಯವ್ರಿಗೂ ನಾನು ರೆಫರ್ ಮಾಡ್ತೀನಿ, ರವಿಕಿರಣ್ ಟೂರ್ಗೆ ಹೋಗಿ ಬನ್ನಿ ಅಂತ ಹೇಳ್ತೀನಿ.
ಫುಡ್ಡು ಕ್ವಾಲಿಟಿಯಲ್ಲಿ ಫುಡ್ಡು
ತುಂಬ ಚೆನ್ನಾಗಿ ನೋಡಿಕೊಂಡು ಮನೆ ಫುಡ್ಡೆಲ್ಲ ಸೌತ್ ಇಂಡಿಯನ್ ಮನೇಲಿ ಮಾಡೋ ರೀತಿಯೇ ಫುಡ್ಡು, ಒಂದೊಂದು ರೀತಿ, ಒಂದೊಂದು ದಿನವೂ ಒಂದೊಂದು ವೆರೈಟೀಸ್ ಇರ್ತಾಯಿತ್ತು.
ಹಾಂ,
ಏನು ಅದನ್ನೇ ರಿಪೀಟ್ ಏನು ಮಾಡ್ತಾ ಇರಲಿಲ್ಲ. ತುಂಬ ಚೆನ್ನಾಗಿತ್ತು. ಮುದ್ದೆ ವಯಸ್ಸಾದವ್ರಿಗೆ, ಶುಗರ್ ಪೇಷಂಟ್ಗಳಿಗೆ
ನಾವು ಕಾಶಿ ಟ್ರಿಪ್ಪಲ್ಲಿ ಮೇಯ್ನಾಗಿ ಮುದ್ದೆ ಮಾಡಿಸ್ತೀವಿ. ಇಲ್ಲಿ ಮುದ್ದೆ ಆಲ್ಮೋಸ್ಟ್ ಸಿಕ್ಕಲ್ಲ, ಸುಮಾರು ಜನ ಕೇಳ್ತಾರೆ ಅಂತಲೇ.
ಮಸೊಪ್ಪು ಮುದ್ದೆ ಇದೆಲ್ಲ ಮಾಡಿರೋದು ಭಾಳ ಖುಷಿನೇ ಆಯಿತು.
ಹಾಂ, ನಮ್ಮ ಮನೇಲಿ ಏನು ಊಟ ಮಾಡ್ತೀವಿ ಆ ಊಟಗಳಿರಬೇಕು ಅಂತಾನೆ.
ಶುಗರ್ ಇರೋ ಪೇಷಂಟ್ಗಳಿಗೆ
ಟ್ರಿಪ್ಪಿಗೆ ಬಂದ್ರೂ ಮನೆ ಊಟ ಸಿಗ್ಬೇಕಂತಾನೆ. ಬೇರೆ ಅರೇಂಜ್ಮೆಂಟ್ಸು ಚೆನ್ನಾಗಿತ್ತಾ?
ಒಟ್ಟಾರೆ ಚೆನ್ನಾಗಿತ್ತು, ಚೆನ್ನಾಗಿತ್ತು.
ಚೆನ್ನಾಗಿತ್ತು. ಫ್ಯಾಮಿಲಿ ಅಟ್ಮಾಸ್ಫಿಯರು ತುಂಬ
ಹ್ಞೂ,
ನೀವಲ್ಲೇ ಅಣ್ಣ ತಮ್ಮಂದಿರ ಅಕ್ಕ ತಂಗಿದಿರ್ತಾರ ಹೆಂಗಸರುಗಳನ್ನೆಲ್ಲರನ್ನೂ
ಸೇಫ್ಟಿ.
ಹಾಂ, ನಾವು ಗೈಡೆನ್ಸ್ ಮಾಡ್ತಾಯಿದ್ದೀವಿ ನಿಮಗೆ.
ಚೆನ್ನಾಗಿ ನೋಡ್ಕೊಂಡ್ರಿ.
ಲೇಡೀಸ್ಗೆಲ್ಲ ತುಂಬ ಒಂಥರ ಸೇಫ್ ಫ್ಯಾಮಿಲಿ ಫೀಲ್ ಅಟ್ಮಾಸ್ಫಿಯರ್.
ಹಾಂ, ಸಿಂಗಲ್ ಲೇಡೀಸು ನಮ್ಮಲ್ಲಿ ಸುಮಾರು ಜನ ಸಿಂಗಲ್ ಲೇಡೀಸ್ಗಳು ಬರ್ತಾರೆ, ಅವ್ರಿಗೆ ಮೇಯ್ನು ಸೇಫ್ಟಿಯಾಗಿ ಬರೋದು.
ಎಷ್ಟು ಸೇಫ್ಟಿ
ಹೆಲ್ತ್ ಮೇಯ್ನು. ಹಿಂಗೆ ಟ್ರಿಪ್ ಬಂದಾಗ ಈ ಥರ ಮನೆ ಫುಡ್ಡೇ ನಮಗೆ ಸಿಗೋದ್ರಿಂದ ನಮಗೆ ಬೇರೆ ಎಲ್ಲ ವಿಸಿಟ್ ಮಾಡೋದಕ್ಕೂ ಹೆಲ್ಪ್ ಆಗುತ್ತೆ.
ಹಾಂ, ಹ್ಞೂ,
ಹೊರಗಡೆ ತಿಂದು ಆರೋಗ್ಯ ಕೆಡಿಸ್ಕೊಳ್ಳೋ ಬದಲು ಇದನ್ನೆಲ್ಲ.
ಹೋಟ್ಲು ಫುಡ್ಡು ಎಲ್ಲೂ ಬಾಡಿಗೆ ಸೂಟ್ ಆಗಲ್ಲ.
ಹ್ಮ್ ಹ್ಮ್
ಇವಾಗ ನಾವು ಏನು ಟೋಟಲಾಗಿ ಒಂದು 6 ದಿವಸ ಇದ್ದೀವಿ. 6 ದಿವಸದಲ್ಲಿ ಒಂದು ದಿವಸ ಹೋಟ್ಲು ಫುಡ್ ತಿಂದ್ರೇ ಅಯ್ಯೋ ಯಾವಾಗಪ್ಪ ನಮ್ಮ ಸೌತ್ ಇಂಡಿಯಾ ಫುಡ್ಡು ಸಿಗುತ್ತೆ ಅಂತ ಹುಡಿಕೊಂಡು ಹೋಗ್ತೀವಿ.
ಹೌದು. ಹ್ಮ್ ಹೌದು.
ಊಟಕ್ಕೆ ಸಮಸ್ಯೆ ಆಲ್ಮೋಸ್ಟ್.
ಊಟ ಎಲ್ಲ ತುಂಬ ಚೆನ್ನಾಗಿದೆ.
ಹ್ಞೂ, ಹಾಂ
ನಾವು ಫಸ್ಟ್ ಟೈಮು, ನೆಕ್ಸ್ಟು ಕಂಟಿನ್ಯೂ ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ
ಕಂಟಿನ್ಯೂ ಮಾಡ್ತೀವಿ ನಾವು ಖಂಡಿತ ಮಾಡ್ತೀವಿ.
ಹಾಂ, thank you sir, thank you, thank you.
ಬೇರೆ ಪ್ಲೇಸಸ್ಗೂ.
Thank you.
Yeah
Bye bye.
sir, ಯೂಟ್ಯೂಬಿಂದ next book ಮಾಡೋರಿಗೆ, ಇವಾಗ ನೀವು ಯೂಟ್ಯೂಬ್ನ ನೋಡಿನೇ ಬುಕ್ ಮಾಡಿದ್ರಿ, ಅವ್ರಿಗೆ ಸಜೆಷನ್, ಅವರ ಮಾಡ್ತಕ್ಕಂಥ ಪೇಮೆಂಟಿಗೆ ಅವ್ರಿಗೆ ನಮ್ಮ ಕಡೆಯಿಂದ ರೆಸ್ಪಾನ್ಸ್ ಏನು, ಅವರು ಹಾಕ್ತಕ್ಕಂಥ ಪೇಮೆಂಟಿಗೆ ಟಿಕೆಟ್ಸ್ಗಳು ಬುಕ್ಕಿಂಗು ಮತ್ತು ನಿಮಗೆ ಗೈಡೆನ್ಸು, ಎಷ್ಟು ದಿವಸ ಮುಂಚೆ ನಾವು ಗೈಡೆನ್ಸ್ ಮಾಡಿದ್ದು, ಏನೇನು ತರಬೇಕು, ಎಷ್ಟು ಜೊತೆ ಬಟ್ಟೆ ತರಬೇಕು, ಎಲ್ಲ ಡೀಟೇಲಾಗಿ ಅಪ್ಡೇಟ್ ಮಾಡ್ಬೇಕಾದ್ರೆ ದುಡ್ಡು ಹಾಕೋರಿಗೆ ಒಂದು ನಂಬಿಕೆಯಿಂದ ಆರಾಮಾಗಿ ದುಡ್ಡು ಹಾಕ್ಬೋದ.
ಹೌದು,
ಯಾಕಂದ್ರೆ ಸುಮಾರು ಜನ ದುಡ್ಡು ಹಾಕಿದ್ರೆ ಹೆಂಗೆ ಸರ್ ನಾವು ನಂಬೋದು ಅಂತ ಕ್ವಶನ್ ಒಂದು ಕೇಳ್ತಾರೆ.
ಇನ್ಫ್ಯಾಕ್ಟ್ ನಮಗೂ ಅದಿತ್ತು,
ಹಾಂ,
ಖಂಡಿತ.
ಆದ್ರೆ ಇವಾಗ ನಾವು ಧೈರ್ಯದಿಂದ ಹೇಳ್ತೀವಿ.
ನಾವು
ಮೋಸ ಮಾಡೋರು ಇವತ್ತು ತುಂಬ ಜನ ಇದ್ದಾರೆ.
ಇದ್ದಾರೆ.
ಇದ್ದಾರೆ ಇದ್ದಾರೆ.
ನಾವೊಂದು ಕಾಶಿ ಯಾತ್ರೆಗೆ ಹೋಗ್ತಾ ಇದ್ದೀವಿ, ಭಗವಂತನ ಮೇಲೆ ಭಾರ
ಹಾಂ
ಭಾರ ಹಾಕಿ.
ಹಾಕ್ಬಿಟ್ಟು ಮಾಡಿರೋದು.
ಇವಾಗ ನಾವು ಇಲ್ಲಿ ತನಕನೂ ಸುಮಾರು ಒಂದು ಈ ವರ್ಷದಲ್ಲಿ ಒಂದು 700ರಿಂದ 800 ಜನ ಕರ್ಕೊಂಬಂದಿದ್ದೀವಿ ಕಾಶಿಗೆ.
ಹಾಂ,
ಏನೋ ನೀವು
ನಮ್ಮನ್ನ ಯಾರು ಅಂತಲೂ ಗೊತ್ತಿಲ್ಲದೇ ಬುಕ್ ಮಾಡ್ತಾರೆ. ಸರ್ವಿಸ್ ಚೆನ್ನಾಗಿದ್ರೆ ಬರ್ತಾರೆ ಅಷ್ಟೇ.
ಹೌದು,
ನಮ್ಮ ಕಡೆಯಿಂದ ನಾವು ಹೇಳ್ಕೊಳ್ಳೋದು. ನಾವು ಅವ್ರ ಥರ ಮಾಡ್ತೀವಿ, ಆ ಟ್ರಾವೆಲ್ಸ್ ಥರ ಮಾಡ್ತೀವಿ, ಈ ಟ್ರಾವೆಲ್ಸ್ ಥರ ಮಾಡ್ತೀವಿ, ಆ ಥರ ಹೇಳಲ್ಲ. ನಮ್ಮ ಸರ್ವಿಸ್ ಚೆನ್ನಾಗಿದೆಯಾ, ನೀವು ಕೊಡ್ತಕ್ಕಂಥ ದುಡ್ಡಿಗೆ ವರ್ತಿದೆಯಾ,
ಅದೇ ಬರ್ತಿದೆ.
ಖಂಡಿತ ಬರ್ತಿದೆ, ಖಂಡಿತ.
ರೂಮಿಂದ ಹಿಡಿದು ಬಸ್ಸಿಂದ ಹಿಡಿದು ಗೈಡೆನ್ಸ್ ನಾವೆಲ್ಲೂ ಅಷ್ಟೇ, ಇಲ್ಲಿಗೆ ಬೋಟಿಂಗಿಂದ ಹಿಡಿದು ಆಟೋಯಿಂದ ಹಿಡಿದು ಎಲ್ಲ ಪ್ಯಾಕೇಜಲ್ಲಿ ನಾವೇ ಇನ್ಕ್ಲೂಡಿಂಗ್ ಹಾಕೋದ್ರಿಂದ ನಿಮಗೆ ಅದರಲ್ಲಿ ಆಗ್ತಕ್ಕಂಥ ಲಾಸ್ ಎಕ್ಸ್ಟ್ರಾ ಅಮೌಂಟು ನಿಮ್ಗೆ ಗೊತ್ತಿರೋದಂಗೆ ಅದೇ ಜಾಸ್ತಿ ಹೋಗೋದು, ಎಕ್ಸ್ಪೆನ್ಸಸ್ ಆಗೋದೇ ಅಲ್ಲಿ. ಅದನ್ನು ಆದಷ್ಟು ನಾವು ಸೇವ್ ಮಾಡ್ಸೋಕೆ ನೋಡ್ತೀವಿ. ಒಂದು ಫೋಟೋ ಮೇಡಮ್, ನಮ್ಮ ರವಿಕಿರಣ್ ಟೂರ್ಸಿಂದ ಎರಡನೇ ಸತಿ ಬರ್ತಿರೋದು ಇವರು ಅಲ್ಲ ಮೇಡಮ್?
ಚೆನ್ನಾಗಿದೆ, ಎಲ್ಲ ಚೆನ್ನಾಗಿ ಮಾಡಿದ್ರಿ, ಫೆಸಿಲಿಟೀಸ್ ಎಲ್ಲ ಚೆನ್ನಾಗಿದೆ,
ಚೆನ್ನಾಯ್ತಾ?
ಊಟ ಎಲ್ಲ ಚೆನ್ನಾಗಿದೆ.
ಯಾ, ಕಾಶಿನಲ್ಲಿ ನಮ್ಮ ಕರ್ನಾಟಕ ಫುಡ್ಡು ಚೆನ್ನಾಗಿದೆಯಾ madam? First time Gayatri madam ಅವರು ಬೇರೆಯವ್ರ ಟಿಕೆಟ್ಸಲ್ಲಿ ಕೊನೆಗೂ ಈ ತಿಂಗಳೇ ಬಂದಿದ್ದೀರಾ.
ಹೌದು ಸರ್, ತುಂಬಾ ಚೆನ್ನಾಗಿತ್ತು ಟ್ರಿಪ್ಪು ಮತ್ತೆ ಊಟ ಎಲ್ಲ ತುಂಬಾ ಚೆನ್ನಾಗಿತ್ತು.
ಹಾಂ, ಚೆನ್ನಾಯ್ತಾ?
ಸೂಪರ್,
ಹಾಂ, ಬಸ್ಸಲ್ಲೆಲ್ಲ ಎಂಜಾಯ್ ಮಾಡಿದ್ದು, ಡ್ಯಾನ್ಸು ಚೆನ್ನಾಯ್ತಾ? ಇವತ್ತು ಹೋಗ್ತಾ ಆಡೋಣ, ಅಂತಾಕ್ಷರಿ ಡ್ಯಾನ್ಸು ಎಲ್ಲ ಇರುತ್ತೆ ಇವತ್ತು.
ಎಲ್ಲ ಸೂಪರ್ ಸರ್.
ಚೆನ್ನಾಯ್ತಾ? Okay, thank you.
ಇನ್ನೊಂದು ಹೇಳ್ಬೇಕಂದ್ರೆ ಒಬ್ಬರೇ ಬಂದು ಯಾವ ಭಯ ಇಲ್ಲ, ಯಾವ ಭಯ ಇಲ್ಲದೆ
Single ಅದೇ ನಮ್ಮಲ್ಲಿ ಆಲ್ಮೋಸ್ಟ್ ಒಬ್ಬೊಬ್ಬರೇ ಸಿಂಗಲ್ ಬರ್ತಾರೆ.
ನಾವು ಯಾವ
ಲಾಸ್ಟ್ ಟೈಮು ನೀವು ಸಿಂಗಲ್ ಆಗೇ ಬಂದಿದ್ರಿ ಒಬ್ಬರೇ, ಇವಾಗಲೂ ಅಷ್ಟೇ ಸಿಂಗಲ್ಲು, ಇವರ ಸಿಂಗಲ್ ಇವರ ಸಿಂಗಲ್. ಇಲ್ಲಿ ಬಂದ್ಮೇಲೆ ಎಲ್ಲ ಫ್ರೆಂಡ್ಸ್ ಆಗ್ಬಿಡ್ತಾರೆ.
ಚೆನ್ನಾಗಿ ಹೊಂದ್ಕೊಂತಾರೆ ಎಲ್ಲ.
Thank you.
ಊಟ ಸೂಪರ್.
ಚಂದ ಇದೆಯಾ ನಿಮ್ಮ ಲ್ಯಾಂಗ್ವೇಜಲ್ಲಿ? ಹೇಳಿ ಮೇಡಮ್.
ಮಂಗಳೂರು.
ಹಾಂ, ಸರೋಜಾ ಮೇಡಮ್. ಹಾಂ, ಚೆನ್ನಾಯ್ತಾ? ಯಾ, ಚೆನ್ನಾಯ್ತಾ? Thank you.
Super super.
ಯಾ,
ನಾನು ಸರಿ ಬರೋಣ ದರ್ಶನ, ನಾನು ಒಂದ್ಸರಿ ಬರೋಣದಾ?
ಹಾಂ, ನಾನು ಬಂದಲ್ಲ ಜೊತೆಗೆ.
ಸರ್, ನಮ್ಮ ರವಿಕಿರಣ್ ಟೂರ್ಸಿಂದ ಫಸ್ಟ್ ಟೈಮ್ ಬಂದಿದ್ದೀರಾ, ಫ್ಲೈಟ್ ಕಸ್ಟಮರ್ ನೀವು.
ತುಂಬ ಚೆನ್ನಾಗಿದೆ, ಎಲ್ಲ ಸರ್ವಿಸು ತುಂಬ ಚೆನ್ನಾಗಿದೆ. ಊಟ, ವ್ಯವಸ್ಥೆಗಳು, ಡೈರೆಕ್ಷನ್ನು ಫುಲ್ಲು ತುಂಬ ಕೇರ್ ತೊಗೊತಾರೆ.
ಹಾಂ,
ಸೊ ನಮಗಂತೂ ಫುಲ್ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ.
ಡೈಲಿ ಫುಡ್ಡು ನಿಮಗೆ ಇವಾಗ ಕಾಶಿನಲ್ಲಿ ದರ್ಶನ ಮಾಡ್ಕೊಂಡ್ ಬಂದಮೇಲೆ ಇವಾಗ ಮುದ್ದೆ ಊಟ ಹಾಂ ಹೇಗಿದೆ?
ಹ್ಞೂ, ತುಂಬ ಚೆನ್ನಾಗಿದೆ.
ಕಾಶಿನಲ್ಲಿ ಮುದ್ದೆ ಮಾಡಿಸ್ತೀವಿ ಅಂತ ಏನಾದ್ರು ಅಂದ್ಕೊಂಡಿದ್ರಾ?
ಅಂದ್ಕೊಂಡಿಲ್ಲ. ಕಾಶಿಯಲ್ಲಿ ಸಿಗುತ್ತೆ ಅಂದರೆ ಗ್ರೇಟ್.
ನಮ್ಮ ಮನೆ ಊಟ ನಾವೇನು ಇವಾಗ ಇಷ್ಟು ದಿವಸ ನೀವು ಅಡುಗೆ ಮಾಡಿಸಿದೀವಿ ಎಲ್ಲ ನಾವು ಮನೆಗಳಲ್ಲಿ ಯಾವ ಥರ ಊಟ ತಿಂಡಿ ಹೈಜಿನಿಕ್ ಆಗಿರುತ್ತೋ ಅದೇ ಥರ ಫುಡ್ಡೇ ರೆಡಿ ಮಾಡಿಸ್ತಾ ಇದೀವಿ.
ಮನೆ ಊಟ. ಹೌದು, ನಮಗಂತೂ.
ನೆಕ್ಸ್ಟ್ ನಮ್ಮನ್ನ ನೋಡಿ ಯಾರು ಯೂಟ್ಯೂಬಿಂದ ರವಿಕಿರಣ್ ಟೂರ್ಸ್ನ ಬುಕ್ ಮಾಡೋರಿಗೆ ಏನಾದ್ರು ಸಜೆಷನ್, ಯಾಕಂದರೆ ಎಲ್ಲ ಆನ್ಲೈನ್ ಯೂಟ್ಯೂಬಿಂದನೇ. ಮೇಡಮು ಅಷ್ಟೇ, ಕವಿತಾ ಮೇಡಮ್ ಅವರು ಆನ್ಲೈನಲ್ಲಿ ನೋಡಿನೇ ಬುಕ್ ಮಾಡಿದ್ರು.
ಹೌದು
ನಾನು ಯಾರು ಅಂತನೂ ನೋಡಿಲ್ಲ. ಈ ಥರ ಬುಕ್ಕಿಂಗ್ ಮಾಡ್ತಿದ್ದೀವಪ್ಪ ಹಿಂಗೆ ಏನು ಅಂತ ಕೇಳಿದ್ರು. ನಾನು ಡೀಟೇಲಾಗಿ ಎಲ್ಲ ಹೇಳ್ದೆ. ಹೇಳಿದ್ಮೇಲೆ ಬುಕ್ಕಿಂಗ್ ಮಾಡಿಕೊಂಡು ಓಕೆ ಬರ್ತೀವಿ ಅಂದರು. ಟೋಟಲ್ 4 ಜನ ಅಂತ ಹೇಳಿದ್ರು. ಬನ್ನಿ ಮೇಡಮ್ ಅಂದರೆ ನಾರಾಯಣ ಸರ್ ಅವರು ಬಂದಿದ್ರು ನಮ್ಮ ಜೊತೆ ಕೋಲಾರ ಟ್ರಿಪ್ಪಿಗೆ. ನಾನು ಇಲ್ಲಿ ಬಂದಮೇಲೆ ಅವರು ಹೇಳಿದ್ಮೇಲೆ ನನಗೂ ಗೊತ್ತಾಗಿದ್ದು, ಅವ್ರನ್ನ ನೋಡಿದ್ಮೇಲೆ ಗೊತ್ತಾಯಿತು.
ಹೌದು
ಹಾಂ, ಅವರು ಲಾಸ್ಟ್ ಟೈಮ್ ಬಂದಿರೋದ್ರಿಂದ ಅವರೇ ರೆಫರ್ ಮಾಡಿದ್ರು ಅಂತ ಹೇಳಿದ್ರು ಸಾರು. ಹಾಂ, ನೀವು ನಮ್ಮನ್ನ ನಂಬಿ ಬಂದಿರತಕ್ಕಂಥವ್ರಿಗೆ ನೆಕ್ಸ್ಟ್ ಯಾರು ಯೂಟ್ಯೂಬಿಂದ ಬುಕ್ ಮಾಡೋರಿಗೆ ಧೈರ್ಯದಿಂದ ಆರಾಮಾಗಿ ಅವರ ದುಡ್ಡಿಗೆ ನಮ್ಮ ಕಡೆಯಿಂದ ರೆಸ್ಪಾನ್ಸ್ ಯಾವ ಥರ ಕೊಡಬೇಕು, ಮೆಸೇಜು ಹಾಂ
ಹೌದು. ನಾವು ಕೊಡೋ ದುಡ್ಡಿಗೆ ಫುಲ್ಲು ನಮಗೆ ಒಂದು ಒಳ್ಳೆ ಟ್ರೀಟ್ ಸಿಗುತ್ತೆ, ಒಳ್ಳೆ ವರ್ತ್ ಇದೆ.
ಬರ್ತಿದ್ಯಾ? ಹ್ಞೂ
ಸೊ ನಾವು ಸೇಫಾಗೂ ಇರ್ತೀವಿ
ಹ್ಞೂ ನಿಮಗೆ ಏರ್ಪೋರ್ಟಲ್ಲಿ ಪಿಕಪ್ ಮಾಡ್ಬೇಕಾದ್ರೆ ನಾವು ಕೊಟ್ಟಿದ್ದಂಥ ಕ್ಯಾಬ್ ಡ್ರೈವರಿಂದ ಹಿಡಿದು ನಾವು ನಿಮ್ಮನ್ನ ಮೀಟ್ ಮಾಡೋ ತನಕ A to Z ವ್ಯವಸ್ಥೆಗಳೆಲ್ಲ ಎಲ್ಲೆಲ್ಲಿ ಏನೇನು ಬೇಕು, ಹೆಂಗೆ ಹೆಂಗೆ ಏನೇನು ಕೇಳ್ತಾರ ಅದ್ರ ಬಗ್ಗೆ ಎಲ್ಲ ನಾವು ಅಪ್ಡೇಟ್ ಮಾಡ್ತಾ ಇರ್ತೀವಿ.
ಇಲ್ಲಿವರೆಗೂ. ಹೌದು, ಎಲ್ಲ ಅಪ್ಡೇಟ್ ಮಾಡ್ತಾ ಇದ್ರಿ.
ಹ್ಞೂ
ಫುಲ್ಲು ನಮಗೆ ಏನೇನು ಬೇಕು ಎಲ್ಲ ವ್ಯವಸ್ಥೆಗಳೆಲ್ಲ ಸರಿ ಮಾಡಿಕೊಟ್ಟಿದ್ದೀರಿ. ತುಂಬ ಚೆನ್ನಾಗಿದೆ.
thank you sir, thank you. July 29ನೇ ತಾರೀಕು ಕಾಶಿನಲ್ಲಿ ಕಾಶಿ ವಿಶ್ವನಾಥ ದರ್ಶನ ಮಾಡ್ಕೊಂಡ್ ಬಂದ್ಮೇಲೆ ಮಧ್ಯಾಹ್ನದ ಊಟ, ಮುದ್ದೆ, ಮೊಸರು, ಸಾಂಬಾರ್, ರೈಸ್, ಕಾಳು ಪಲ್ಯ, ಮೊಸರು, ಮಜ್ಜಿಗೆ, ಪಾಪಾಡ್.
और स्वीट कौन बताएगा?
Sweet
malpua, malpua
ಲಾಸ್ಟಲ್ಲಿ sweet,
open कर दो पूरा।
Banaras sweet. Stop पूरा आदमी इधर से आओ। ओके, या ದೋಸೆ, ಇಡ್ಲಿ. ಇಲ್ಲ ಮೇಡಮ್.
ಓಕೆ, ಕಮ್ ಬನ್ನಿ, ಗ್ರೂಪಲ್ಲಿ ಹಾಕ್ತೀನಿ. ನಮ್ಮ ರವಿಕಿರಣ್ ಟೂರ್ಸಿಂದ ಭಾನುವಾರ ಬೆಳಗ್ಗೆ ಸೈಟ್ ಸೀನ್ಸ್ ಕರ್ಕೊಂಡು ಹೋಗ್ತಾ ಇದೀವಿ ಎಲ್ಲ ಕಸ್ಟಮರನ್ನು. ಕಾಶಿನಲ್ಲಿದ್ದೀವಿ. ಆಗಸ್ಟ್ 4ನೇ ತಾರೀಕು, 29ನೇ ತಾರೀಕು ಬ್ಯಾಚು ಬಂದಿರತಕ್ಕಂಥವ್ರು ಕಾಲಭೈರವ ದೇವಸ್ಥಾನ ಕರ್ಕೊಂಡು ಹೋಗ್ತಿದೀವಿ. ಯೆಲ್ಲೋ ಕಲರ್ ಕ್ಯಾಪ್ ಎಲ್ಲ ನಮ್ಮವರೇ. ಹಾಯ್, ಮಧ್ಯದಲ್ಲಿ ನುಗ್ಬಿಟ್ರಾ? ನಮ್ಮ ಮಹಿಮೆ, ನಮ್ ಕ್ಯಾಪ್ ಎಲ್ಲಿರುತ್ತೆ ಅಲ್ಲಿ ನುಗ್ಬಿಡಿ. ಹಾಯ್, ಯಾ ಹಾ ಮೇಡಮ್, ಇಲ್ಲೇ ಇದ್ದೀರಾ? ನಿಮ್ಮ ಮೂರು ಜನ ಎಲ್ಲೋದ್ರೂ ಇರ್ತೀರಾ? ತೆಗ್ದಿದ್ದೀನಿ. ನಾರಾಯಣ್ ಸರ್ ಎಲ್ಲಿ ನೋಡ್ತಾ ಇದ್ದೀರಾ? ಹಾಯ್. ಎಲ್ಲಿ ಕವಿತಾ ಮೇಡಮ್ ಮುಂದೆ ಇದ್ದಾರಾ? ಯಾ ಹಾಯ್. ಪರವಾಗಿಲ್ಲ, ಕಮ್ಮಿ ಇದೆ ಇವತ್ತು, ಬೇಗ ಬರ್ಬೋದು. ಮೇಡಮ್ ನಮಸ್ತೆ, welcome to Ravikiran tours.
ನಮಸ್ತೆ ನಮಸ್ತೆ. ಹಾಂ,
Sudhakar sir ಕಡೆಯಿಂದ ಮೂರು ಜನ ಕಾಶಿ ಯಾತ್ರೆಗೆ ಬಂದಿದ್ದೀರಾ.
ಹೌದು. ಹ್ಞೂ.
ಜುಲೈ 29ನೇ ತಾರೀಕು.
ಅಂದರೆ ಬಂದರೆ ಟ್ರಿಪ್ಪು ಬಂದರೆ ಸಿಂಗಲ್ ಬರೋಕ್ಕಾಗಲ್ಲ, ಬಂದರೆ ನಿಮ್ಮಂಥವ್ರ ಗ್ರೂಪಲ್ಲೇ ಬಂದರೆ ಒಳ್ಳೆಯದು.
ಪ್ಯಾಕೇಜಲ್ಲಿ ಬಂದರೆ ಒಳ್ಳೇದು.
ಹೌದು.
ಸಿಂಗಲ್ ಆಗಿ ಇಂಡಿವಿಜುವಲ್ ಆಗಿ ಬಂದರೆ ತುಂಬ ಪ್ರಾಬ್ಲಮ್ಗಳಿದೆ.
ಬರೋಕ್ಕೆ ತೊಂದರೆ ಆಗುತ್ತೆ, ತುಂಬ ರಿಸ್ಕ್ ಆಗುತ್ತೆ, ರಿಸ್ಕ್ ಆಗುತ್ತೆ, ಪ್ಲೇಸು ಮಿಸ್ ಆಗ್ತವೆ.
ಒಂದು ಆಟದ ವ್ಯವಸ್ಥೆ ಮಾಡೋದ್ರಿಂದ ಹಿಡಿದು ಊಟದ ವ್ಯವಸ್ಥೆ ಮೇಯ್ನು.
ಹೌದು. ಜೊತೆಗೆ ಭಾಷೆ ಪ್ರಾಬ್ಲಮ್ಮು, ಭಾಷೆ ಪ್ರಾಬ್ಲಮ್ಮು, ಊಟದ್ದು ಪ್ರಾಬ್ಲಮ್ಮು.
ಹಾಂ, ಲ್ಯಾಂಗ್ವೇಜು ಯಾಮಾರ್ಸೋರು ಇರ್ತಾರೆ.
ಹೌದು.
ಆಟೋದವನು ಎಲ್ಲೋ ಕರ್ಕೊಂಡೋಗ್ಬಿಡ್ತಾನೆ, ಎಲ್ಲೋ ಕರ್ಕೊಂಬರ್ತಾನೆ.
ಹಂಗಾಗಿ ಇಲ್ಲ, ನಮ್ಮವರು ಕರ್ನಾಟಕದವರು, ಬೆಂಗಳೂರವರು ಅಂದರೆ ಅವ್ರ ಜೊತೆ ಬರೋದೇ ತುಂಬ ಒಳ್ಳೆಯದು.
ಹಾಂ,
ಒಂದು ಸ್ವಲ್ಪ ಕಾಸು ಜಾಸ್ತಿ ಆಗೋದು ಕಡಿಮೆ ಆಗೋದು ಕಾಸಿಗೆ ಲೆಕ್ಕ ಹಾಕೋಕ್ಕಾಗಲ್ಲ.
ಇವಾಗ ನಾವು
ಬಂದು ಹೌದು, ಹೋಗೋ ತನಕ.
ಒಳ್ಳೆ ಸರ್ವಿಸ್ಸು, ನೀವು ಸೇಫಾಗಿ ಬಂದು ಹೋಗೋ ತನಕ ಒಂದು ಒಳ್ಳೆ ಉತ್ತಮವಾದ ಸರ್ವಿಸ್ನ ಕೊಡೋದ್ರಲ್ಲಿ ಎಂಥ ದೊಡ್ಡ ಟ್ರಾವೆಲ್ಸ್ಗಳಿದ್ರು ಸರ್ವಿಸ್ ಚೆನ್ನಾಗಿ ಕೊಟ್ಟರೆ ಜನ ಬಂದೇ ಬರ್ತಾರೆ.
ಹೌದು. ಹ್ಞೂ. ಹೌದು ಹೌದು. ಹ್ಞೂ ಹ್ಞೂ ಹ್ಞೂ.
ನಮ್ಮ ರವಿಕಿರಣ್ ಟೂರ್ಸಿಂದ ನೀವು ಫಸ್ಟ್ ಟೈಮ್ ಬಂದಿದ್ದೀರಾ. ಹಾಂ, ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ನೈಟ್ ಊಟ.
ಏನಿಲ್ಲ, ಕರೆಕ್ಟಾಗಿದೆ ಬಿಡ್ರಿ. ನಾವು ಹೋಟ್ಲ್ ಹುಡಿಕೊಂಡು ಹೋಗಿ ಅಲ್ಲಿ ನೂರಾರು ರೂಪಾಯಿ ಕೊಟ್ಟು ತಿನ್ನೋದ್ಕಿನ್ನ ಆರಾಮಾಗಿ ನಮಗೆ ಸಿಗಲ್ಲ ಇಂಥ ತಿಂಡಿ ಊಟ, ಆಗೋದೇ ಇಲ್ಲ ನಮಗೆ.
ಹಾಂ, ಹೋಟ್ಲಲ್ಲಿ ನಿಮಗೆ ಎಲ್ಲಿ ಮೇಡಮ್ ಸಿಕ್ಕುತ್ತೆ?
ಎಲ್ಲಾಗುತ್ತೆ ಉತ್ತರ ಕರ್ನಾಟಕ.
ನಾವು ಮಾಡಿಸ್ತಕ್ಕಂಥ ಮುದ್ದೆ, ಒಂದು ಉಪ್ಪಿಟ್ಟು, ಇಲ್ಲ ಒಂದು ಚಪಾತಿಯಿಂದ ಹಿಡಿದು ಕುರ್ಮಾಯಿಂದ ಹಿಡಿದು ಗ್ರೇವಿಯಿಂದ ಹಿಡಿದು ಇಡ್ಲಿ, ದೋಸೆ.
ಹೌದು. ಹ್ಞೂ. ಉಪ್ಪಿಟ್ಟು ಆ ಶಾವಿಗೆ ಪಾಕಕ್ಕೆ ಸ್ವಲ್ಪ ಆಯಿಲ್ ಆಗಿತ್ತು, ಆಯಿಲು ಜಾಸ್ತಿ ಆಗಿತ್ತು.
ಹಾಂ ಹಾಂ,
ಯಾವ ಆಯಿಲ್ ಹಾಕೋದು ಊಟಕ್ಕೆ?
ಇದ್ರದ್ದು ಸನ್ಫ್ಲವರ್.
ಅಲ್ಲಿಂದ ತಗೊಂಬರ್ತೀರಿ, ಇಲ್ಲಿ ಸಿಗುತ್ತಾ?
ನಮಗೆ ರೇಷನ್ ಎಲ್ಲ ಬೆಂಗಳೂರಿಂದನೇ ಬರುತ್ತೆ.
ಹೌದಾ? ಎಣ್ಣೆ ಆ ಥರ ಇಲ್ಲಿ ಸಿಗಲ್ವಾ?
ಅಲ್ಲಿಂದ ನಾವೆಲ್ಲ ಗೋಡನಲ್ಲಿ ಅಕ್ಕಿನೂ ಅಷ್ಟೇ, ಬಾಸುಮತಿ ರೈಸು ಇಲ್ಲಿ ಸಿಗೋದು.
ಹ್ಞೂ
ನಾವು ನಮ್ಮ ಬೆಂಗಳೂರಿಂದ ಒಂದು ತಿಂಗಳಿಗೆ ಎಷ್ಟು ಪ್ಯಾಕೇಜ್ ಮಾಡ್ತೀವೋ ಅಷ್ಟು ರೇಷನ್ ಕಳಿಸ್ಬಿಡ್ತೀವಿ ಫಸ್ಟೇ.
ಹ್ಞೂ. ಓಕೆ.
ಇಲ್ಲಾಂದ್ರೆ ನೀವು ಬಾಸುಮತಿ ಅಕ್ಕಿ ತಿನ್ಬೇಕಾಗತ್ತೆ ಇಲ್ಲಿ.
ತಿನ್ನಕ್ಕಾಗಲ್ಲ ಅದು.
ಹ್ಞೂ,
ಪಲಾವ್ ಎಲ್ಲ ಸ್ವಲ್ಪ ಸಿಂಪಲಾಗಿ ಹಾಕ್ತಾರೆ.
ಹೌದು.
ಯಾವುದು ಪ್ರಾಬ್ಲಮ್ ಇಲ್ಲ ಬಿಡಿ.
ಹಾಂ, thank you madam, thank you,
ಹ್ಞೂ ಹಾಂ ಹಾಂ. Good journey.
thank you. ನಿಮ್ಮಂಥ ಒಳ್ಳೆಯವರು ದೊಡ್ಡವರ ಆಶೀರ್ವಾದ ನಮ್ಮ ಮೇಲೆ ಇದ್ರೆ ಇನ್ನೂ ಒಳ್ಳೆ ಒಳ್ಳೆ ಟ್ರಿಪ್ಗಳು ಮಾಡ್ತೀವಿ, ಬೇರೆ ಬೇರೆ ಜನಗಳನ್ನು.
ಹಾಂ, ಹೌದು ಹೌದು ಹೌದು. ಚೆನ್ನಾಗಿ ಇನ್ನೂ ಒಂದ್ ಎರಡು ಮೂರ್ ಕಡೆ ಟ್ರಿಪ್ ಹಾಕೊಂಡು ಚೆನ್ನಾಗಿ ಮುಂದುವರಿ, ದೇವ್ರು ಒಳ್ಳೇದ್ ಮಾಡ್ತಾರೆ.
ಹಾಂ ಹಾಂ ಎಲ್ಲ ಥರ ಪ್ಯಾಕೇಜು ಮಾಡ್ತೀವಿ ಮೇಡಮ್. ನಮ್ಮ ಸರ್ವಿಸ್ ನಿಮ್ಗೆ ಚೆನ್ನಾಗಿದ್ರೆ ನೀವು ಬೇರೆಯವ್ರಿಗೆ ಹೇಳ್ಬೋದು.
ಆಯ್ತು.
ಹಾಂ, ಒಳ್ಳೆ ಸರ್ವಿಸ್ ಇದ್ದರೆ ಇಂಥವ್ರ ಜೊತೆ ಹೋಗಿ ಚೆನ್ನಾಗಿ ಕರ್ಕೊಂಡು ಹೋಗ್ತಾರೆ, ಒಳ್ಳೆ ಊಟ ಕೊಡ್ತಾರೆ, ರೂಮ್ಗಳ ಅರೇಂಜ್ಮೆಂಟ್ಸ್ ಕರೆಕ್ಟಾಗಿ ಮಾಡಿಕೊಡ್ತಾರೆ.
ರಾಮೇಶ್ವರಕ್ಕೆ ಯಾವಾಗ ಹಾಕಿದ್ದೀರಾ?
ನೆಕ್ಸ್ಟ್ ಮಂತು ಡೇಟ್ ಇನ್ನೂ ಫಿಕ್ಸ್ ಆಗಿಲ್ಲ, ನೆಕ್ಸ್ಟ್ ಮಂತಲ್ಲಿ ಇರುತ್ತೆ, ಹೇಳ್ತೀನಿ.
ಅದೆಷ್ಟು ದಿವಸ ಆಗುತ್ತೆ?
4 ದಿವಸದ್ದು ಒಂದಿದೆ, 7 ದಿವಸದ್ದು ಒಂದಿದೆ, ಎರಡು ಥರ ಪ್ಯಾಕೇಜ್ ಇದೆ. ಎಲ್ಲ ಅಪ್ಡೇಟ್ ಮಾಡ್ತಾ ಇರ್ತೀನಿ, ಸರಿನಾ? ಸರ್ದು ನಂಬರ್ ಇದೆ, ಸುಧಾಕರ್ ಸರ್ದು ಇದೆ, ಸಿದ್ಧಲಿಂಗಯ್ಯ ಅವ್ರದ್ದು ಇದೆ, ಇಬ್ಬರಿಗೂ ಕಳಿಸ್ತಾ ಇರ್ತೀನಿ. ನೀವು ಅವರು ವಾಟ್ಸಪ್ಪಲ್ಲಿ ಕಳಿಸಿದ ಮೇಲೆ ಯಾವಾಗಲಾದ್ರು ನೋಡಿ, ಆ ಟೈಮು ಫ್ರೀ ಇದ್ದರೆ ಬುಕ್ ಮಾಡ್ಕೊಬೋದು. Okay madam, thank you, thank you madam.
Thank you.
Ma'am ನಮಸ್ತೆ, ನಮ್ಮ ರವಿಕಿರಣ್ ಟೂರ್ಸಿಂದ ಮಂಗಳೂರಿಂದ ಬಂದಿದ್ದೀರಲ್ಲ, ಧಾರವಾಡ,
ಧಾರವಾಡ.
ಇದು ಧಾರವಾಡ.
ಧಾರವಾಡ ಮಂಗಳೂರು,
ಅವರು ಮಂಗಳೂರು, ನಾವೆಲ್ಲ ಧಾರವಾಡ.
ಹುಬ್ಳಿ ಹುಬ್ಳಿ.
ನಾವೆಲ್ಲ ಧಾರವಾಡ.
ಎಲ್ಲರೂ ಧಾರವಾಡ.
ಊರಲ್ಲೇ ಇದ್ದಿದ್ದು ಧಾರವಾಡ.
ನಾವು ಇಷ್ಟು ಜನ ಎಲ್ಲ ಧಾರವಾಡಿಂದ, ಧಾರವಾಡ ಹುಬ್ಳಿ.
ಓಕೆ, ಕಾಶಿ ಯಾತ್ರೆಗೆ ಜುಲೈ 29ನೇ ತಾರೀಕು ಬ್ಯಾಚಿಗೆ ಬಂದಿದ್ದೀರಾ. ಹೇಗಿತ್ತು ನಮ್ಮ ಈ total over all trip experience?
ತುಂಬಾ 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 ಚೆನ್ನಾಗಿದೆ, ಸೂಪರ್.
ಚೆನ್ನಾಯ್ತಾ?
ತುಂಬಾನೇ ಚೆನ್ನಾಗಿದೆ.
ಮ್ಯಾನೇಜ್ಮೆಂಟ್ ಎಲ್ಲ ತುಂಬಾನೇ ಚೆನ್ನಾಗಿದೆ.
ಇವಾಗ ನಾವು ನಿಮ್ಮ
ನಿಮ್ಮ ಎಲ್ಲ
ರವಿ.
ಹತ್ರ ನಾವು ಒಂದು ಕೇಳ್ತಿದೀವಿ ಅಂದ್ರೆ ಬೇರೆಯವರು ತಪ್ಪಾಗಿ ತಿಳ್ಕೊಬೋದು, ಇವ್ರ ಹತ್ರ ಒಬ್ರ ಹತ್ರ ಈ ತರ ಹೇಳ್ಕೊಟ್ಟು ಈ ತರ ಹೇಳ್ಸಿ ಹಂಗ್ ಕೇಳೋದು ಹಿಂಗ್ ಕೇಳೋದು, ವಿಡಿಯೋದನ್ನ ತೆಗೆದು ಯೂಟ್ಯೂಬಲ್ಲಿ ಹಾಕೋದು,
ಇಲ್ಲಪ್ಪ,
ಓ
ಆ ತರ ನಮ್ಮ ಹತ್ರ ಯಾವುದೇ ತರ ಬುದ್ಧಿ ಇಲ್ಲ.
ಏನಿಲ್ಲ,
ನಿಮ್ಗೆ ಏನ್ ಅನ್ಸುತ್ತೆ, ನಾವು ನಿಮ್ ಜೊತೆ ಚೆನ್ನಾಗಿ ಸರ್ವಿಸ್ ಇದ್ರೆ.
ನೀವು ತುಂಬಾ ಜವಾಬ್ದಾರಿಯಿಂದ ತುಂಬಾ ಕಾಳಜಿ ಕೊಟ್ಟು ಇಷ್ಟು ಪ್ರೀತಿಯಿಂದ ಇಷ್ಟು ಅಷ್ಟು ಕಷ್ಟ ಬಿದ್ದು ಎಲ್ಲರಿಗೂ ಕಾಳಜಿ ಕೊಟ್ಟು ತಂದಿದ್ದಾರಲ್ಲ,
ಅದೇ
ಹಾ,
ಆ ವಿಶ್ವನಾಥ ನಿಮ್ಗೆ ಆಯುಷ್ಯ ಆರೋಗ್ಯ ಕೊಡ್ಲಿ.
ಅದೇ ಅದೇ
ನಾವ್ ಹೇಳುದು ಅಷ್ಟೇ,
ಓಕೆ, thank you.
ಅದೇ ತುಂಬಾ ಚೆನ್ನಾಗಾಯ್ತು ಎಲ್ಲ
ಆರೋಗ್ಯ
ನಿಮಗೆ ದರ್ಶನಗಳು,
ಚೆನ್ನಾಗಿ.
ಚೆನ್ನಾಗಿರ್ಲಪ್ಪ ಮಕ್ಳಿಗೆ ಅಂತೇಳಿ.
ಹಾ ದರ್ಶನ ಚೆನ್ನಾಗಿತ್ತಾ? ಊಟದ ಅರೇಂಜ್ಮೆಂಟ್ಸ್,
ಊಟ ತಿಂಡಿ ಚೆನ್ನಾಗಿತ್ತು,
ಸೂಪರ್ ಸೂಪರ್.
ಹಾ
ಒಳ್ಳೆ ಮ್ಯಾನೇಜ್ಮೆಂಟು ಪರವಾಗಿಲ್ಲ.
ಮತ್ತೆ ನಿಮ್ಮ ಟೀಮ್ ತುಂಬಾ ಚೆನ್ನಾಗಿದೆ.
ಟೀಮ್ ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಅದು
ಹುಡುಗರೆಲ್ಲ
ಹಾ
ಹುಡುಗರಿದ್ದಾರಲ್ಲ, ಭಾರಿ ಕೋಪರೇಟಿವ್ ಇದ್ದಾರೆ.
ಅವರು ಎಷ್ಟು ಕೋಪರೇಟ್ ಮಾಡ್ತಾರೆ ಅಂದ್ರೆ ನಮಗೆ ಬಹಳ ಚೆನ್ನಾಗಿ, ನಮಗೆ ಬಹಳ ಇದಾಗಿದೆ.
ಹಾ,
ನಿಮ್ಮ ಅಮ್ಮ ಕೂಡ ಅಷ್ಟು ಚೆನ್ನಾಗಿದ್ದಾರೆ,
ನಮ್ಮ ತಾಯಿಯವರು ನಿಮ್ಮ ಬ್ಯಾಚ್ಗೆ ನಾನು ಲಾಸ್ಟ್ಗೆ ಅಡಿಷ್ನಲ್ ಆಗಿ ಆ್ಯಡ್ ಮಾಡಿದ್ದು. ಹೋದ್ ಬ್ಯಾಚಲ್ಲೇ ಬರಬೇಕಾಗಿತ್ತು, ಅವ್ರಿಗೆ ಟಿಕೆಟ್ ಸಿಕ್ಕಿಲ್ಲ ಹೋದ್ ಬ್ಯಾಚಲ್ಲಿ.
ತುಂಬಾ ಚೆನ್ನಾಗಿ.
ಈಗ ಒಂದು ವಾರದ ಹಿಂದೆ ಅದನ್ನ ಮುಗಿಸಿ ಅದಾದ್ಮೇಲೆ ಹಂಗೆ ಕಂಟಿನ್ಯೂ ಮಾಡಿಸಿದ್ವಿ. ನೆಕ್ಸ್ಟ್ ಕಾಶಿ ಯಾತ್ರೆಗೆ ಯಾರು ನಿಮ್ಮ ಕಡೆಯಿಂದ ಬರೋ ಥರ ಇದ್ರೆ
ಎಸ್, ಖಂಡಿತ.
ನಾವೆಲ್ಲ ರೆಕಮೆಂಡ್ ಮಾಡ್ತೀವಿ ಚೆನ್ನಾಗಿದೆ ಅಂತ.
ಸಜೆಷನ್ ಮಾಡಿ. ಹಾಂ, ರವಿಕಿರಣ್ ಟೂರ್ಸ್
ನಾನ್ ಬರೀ 2 ವರ್ಷದಿಂದ ನೋಡಿ ಯಾವಾಗ್ಲೂ ಬರ್ಬೇಕು ಅಂತಿದ್ದೆ.
ನಮ್ದನ್ನ 2 ವರ್ಷದಿಂದ ಫಾಲೋ ಮಾಡ್ತಾ ಇದ್ರಾ?
ಕರೆ. ಹಾ, ನಾನು ಅವತ್ತು ನಮ್ದು ಮನೆ ಒಂದ್ ಕಟ್ತಾ ಇದ್ವಿ,
ನೀವು ಇವಾಗ ಬೇರೆಯವ್ರದನ್ನ ಯೂಟ್ಯೂಬಲ್ಲಿ ನೋಡ್ತಾ ಇರ್ತೀರಾ. ಎಕ್ಸಾಂಪಲ್, ಇವಾಗ ನೀವು ಬೇರೆಯವ್ರದನ್ನ ಫೀಡ್ಬ್ಯಾಕ್ನ ಯೂಟ್ಯೂಬಲ್ಲಿ ನೋಡ್ತಾ ಇರ್ತೀರಾ.
ಫೀಡ್ಬ್ಯಾಕ್ ಅದೆಲ್ಲ ನೋಡಿ.
ಅವಾಗ ನೋಡಿದಾಗ ನಿಜವಾಗ್ಲೂ ಹೇಳ್ತಿದಾರಾ ಇಲ್ಲ ಇವರು ಸುಮ್ಮನೆ ಹೇಳ್ಕೊಟ್ಟು ಏನಾರು ಹೇಳಿಸ್ತಿದಾರ?
ಇಲ್ಲ ಇಲ್ಲ, ನಾವು ಹೊಗಳಲಿಕ್ಕೆ ನೀವು ಹೊಗಳಲಿಕ್ಕೆ ಹೇಳಿದ್ದಲ್ಲ,
ಇಲ್ಲ ಇಲ್ಲ ಇಲ್ಲ, ನಾನ್ ಫೀಡ್ಬ್ಯಾಕ್ ನೋಡಿನೇ
ಹಾ,
ನಾವು ನಿಮ್ಮ ಸರ್ವಿಸ್ ನೀವು ಇಷ್ಟು ಚೆನ್ನಾಗಿ ಕೊಟ್ಟಿರಲ್ಲ, ನಾವು ಅದನ್ನ ನೋಡಿ ನಾವು ಹೇಳುದು.
ನಾನು ಡಿಸೈಡ್ ಮಾಡಿದ್ದು.
ನಿಮ್ಮ ಸಮಾಧಾನಕ್ಕೆ ಧನ್ಯವಾದ.
ಯಾಕಂದ್ರೆ ಸ್ವಲ್ಪ ಜನ ಡೌಟಲ್ಲಿ ಕೇಳ್ತಾರೆ, ಇವರು ಕಸ್ಟಮರ್ ಹತ್ರ ಹೇಳ್ಕೊಟ್ಟು ಹೇಳಿಸ್ತಾರ ಅನ್ನೋ ಒಂದು.
ಏ ಹಂಗೇನೇ ಇಲ್ಲ, ನಮ್ಮ ಆತ್ಮಕ್ಕೆ ಎಷ್ಟು ಪ್ರೀತಿ ತುಂಬಿದೆಲ್ಲ ಅದನ್ನಷ್ಟೇ ನಾವು ಹೇಳ್ತೇವೆ.
ನೋಡಿ ನೋಡಿ ನಿಮ್ಮ ಅಣ್ಣ, ಏ ಅಪ್ಪ ನೀವೇ ಹೇಳ್ಬೇಕು.
ಬಸ್ಸಲ್ಲಿ ಹೆಂಗಿತ್ತು ಎಂಜಾಯ್ಮೆಂಟು, ಡ್ಯಾನ್ಸು? ಹಾ
ಚೆನ್ನಾಗಿದೆ.
ನೋಡಿ, ನೀವು ಅಣ್ಣ ತಮ್ಮ ಇಬ್ರು ಚೆಂದಾಗಿ ಜವಾಬ್ದಾರಿ ತಂದಿರಲ್ಲ.
ನಾವ್ ಹೇಳುದಲ್ಲ, ನೀವ್ ಹೇಳ್ಬೇಕು ಹೇಗಿತ್ತು ಅಂತ.
ಸಮಾಧಾನಕ್ಕೆ ಕೊಡ್ಬೇಕು ನಿಮ್ಗೆ.
ಎಷ್ಟು ಪೀಸ್ಫುಲ್ ಆಗಿ ಪೇಷನ್ಸ್ ಇಂದ ನಾನು ನಿಮಗೆ ಟ್ರಿಪ್ ಅಪ್ಡೇಟ್, ಇವತ್ತಿನ ಪ್ರೋಗ್ರಾಮ್ ಹೆಂಗಿರುತ್ತೆ, ಯಾವ ತರ ಹೋಗ್ತೀವಿ, ಯಾವ ತರ ಬರ್ತೀವಿ, ದೇವಸ್ಥಾನಗಳ
ಹಾ, ಒಳ್ಳೇದಾಯ್ತು.
ಎಲ್ಲ ಗೈಡ್ ಮಾಡಿರಿ.
ದರ್ಶನ,
ಅಷ್ಟು ಟೈಮಿಗೆ ನಾವು ಹಿಂದೆ ಮುಂದೆ ಆದ್ರೂ ಸಮಾಧಾನ ತಗೊಂಡಿರಿ.
ಅದು ಬಹಳ
ಕೆಲವರು ಬೈತಾರೆ ಇದು ಹಾಗೆ, ಕೆಲವು ಟ್ರಾವೆಲ್ಸ್ನವರೆಲ್ಲ ರ್ಯಾಶ್ ಆಗಿ ಹಾಗೇನಿಲ್ಲ, ಸಮಾಧಾನ.
ಆ ತರ ಎಲ್ಲ ಬೈಯೋಂಥದ್ದು ಟ್ರಿಪ್ಪಲ್ಲಿ ಇರಬಾರ್ದು ಮೇಡಮ್. ನಮ್ನ ನೋಡಿದ್ರೆ ರ್ಯಾಶ್ ಆಗಿದೀವಾ?
ನಾ ಹೇಳಿದ್ದಲ್ಲ,
ಏ ಇಲ್ಲ ಇಲ್ಲ, ಸಾಧ್ಯನೇ ದೇವ್ರಂತ ಬುದ್ಧಿ ಕೊಡ್ಲೇ ಇಲ್ಲ ಅಂತ ಹೇಳ್ತೀನಲ್ಲ ನಾನು ನಿಮ್ಗೆ.
ಯಾವತ್ತೂ ಆ ತರ ಏನೋ ಏನು ಮಾಡ್ಲಿ.
ಒಬ್ರು 5-10 ನಿಮಿಷ ಲೇಟಾಗಿ ಬಂದ್ರು ಬನ್ನಿ ಮೇಡಮ್ ಪರವಾಗಿಲ್ಲ ಹೋಗೋಣ ಅಂತ ಹೇಳಿ ಕರ್ಕೊಂಡು ಹೋಗ್ತೇವೆ ಹೊರತು.
ಅವ್ರ ತಮ್ಮನ ಹತ್ರ ಹೇಳಿದ್ದೇನೆ, ಇದು ಸುಲಭದ ಕೆಲಸ ಅಲ್ಲ, ಅವ್ರಿಗೆ ತುಂಬಾ ಸಮಾಧಾನ ಇದೆ, ಸಣ್ಣವರು ನಮಗೆ ಇಲ್ಲ ಸಮಾಧಾನ ಅಂತ ಹೇಳಿದ್ದೇನೆ.
ನಾವು ವಯಸ್ಸಲ್ಲಿ ಬರ್ತಕ್ಕಂಥವ್ರೆಲ್ಲರೂ ದೊಡ್ಡವ್ರನ್ನ ಒಂದು ಒಳ್ಳೆ ಪ್ರೀತಿ ವಿಶ್ವಾಸದಿಂದ ಕರ್ಕೊಂಬಂದು ನಮ್ಮ ಕಡೆಯಿಂದ ಒಳ್ಳೆ ಸರ್ವಿಸ್ ಕೊಟ್ರೆ
ಅದೇ ಒಳ್ಳೆ ಮೇನ್ ಪಾಯಿಂಟ್.
ಹೌದೌದು.
ನಮಗೆ ಕಾಶಿ ವಿಶ್ವನಾಥ ಚೆನ್ನಾಗಿರ್ಸ್ಕೊಳ್ತಾನೆ ಅಷ್ಟೇ ನಮ್ಗೆ ಇವಾಗ.
ನಿಮ್ಮ ಟ್ರಾವೆಲ್ಸ್ ಉತ್ತುಂಗ ಶಿಖರಕ್ಕೆ ಹೋಗ್ಲಿ, ನಿಮ್ಮ ಹೆಸರು ತುಂಬಾ ಒಳ್ಳೇದಾಗಿ ಬರ್ಲಿ, ನೀವು
Thank you madam, thank you.
ಅಷ್ಟೇ.
ಸುಖವಾಗಿ ನೀವು ಆಯುಷ್ಯ ಆರೋಗ್ಯ ಕೊಡ್ಲಿ ದೇವ್ರು.
Next thank you madam. Next ಒಳ್ಳೊಳ್ಳೆ ಟ್ರಿಪ್ಗಳಿದ್ದಾಗ ಅಪ್ಡೇಟ್ ಮಾಡ್ತೀವಿ.
ಆರೋಗ್ಯ
ಬೇರೆ ಬೇರೆ ನಿಮಗೆ ಯಾವುದೇ ಟ್ರಿಪ್ ಹೋಗ್ಬೇಕನ್ಸುತ್ತೋ ನೀವು ಯಾವಾಗ ಬೇಕಾದ್ರೂ ಕಾಲ್ ಮಾಡಿ, ಟಚ್ ಮಾಡಿ.
ಮತ್ ನಾವು ಬೆಂಗಳೂರಿಗೆ ಬರ್ಬೇಕು ಅಷ್ಟೇ ಕಷ್ಟ.
ಅದೇ ಒಂದು ಪ್ರಾಬ್ಲಮ್.
ನೆಕ್ಸ್ಟ್ ನಮ್ದು ಒಂದು ಬ್ರಾಂಚು ಧಾರವಾಡ ಹೇಳಿದ್ರಲ್ಲ, ಧಾರವಾಡಲ್ಲಿ ಒಂದು, ಮಂಗಳೂರಲ್ಲಿ ಒಂದು, ಎರಡು,
ಅಟ್ಲೀಸ್ಟ್ ಹುಬ್ಳಿಲಿ ಇಟ್ಟರು ತೊಂದ್ರೆ ಇಲ್ಲ, ಧಾರವಾಡ ಬೇಕಲ್ಲ, ಹುಬ್ಳಿಲಾದ್ರೂ ನಡೀತದ ನಮ್ಗೆ.
ಹುಬ್ಳಿಯಲ್ಲಿ ಒಂದು ಬ್ರಾಂಚ್ ಓಪನ್ ಮಾಡ್ಸೋಣ.
ಧಾರವಾಡನೇ
ಹುಬ್ಳಿಯಲ್ಲಿ ಒಂದು ಮಾಡಿ.
ನೆಕ್ಸ್ಟ್ ಅಲ್ಲಿ ಸ್ಟಾರ್ಟ್ ಮಾಡಿಸ್ತಾ ಇದೀವಿ.
ನಾವು ಹೋಗ್ಲಿಕ್ಕೆ ಬರ್ಲಿಕ್ಕೆ ಸರಿ ಆಗ್ತದೆ.
ಹುಬ್ಳಿಲಿ ಆದ್ರೆ ನಿಮ್ಗೆ ಜಾಸ್ತಿ ಮಂದಿ ಬರ್ತಾರೆ.
ಇದಾರೆ ಮೇಡಮ್, ಇದಾರೆ, ತುಂಬಾ ಜನ ಇದಾರೆ, ಕೇಳ್ತಾರೆ.
ಲಗೇಜ್ ತಕ ಬರೋದು ಕಷ್ಟ.
ಬಟ್ ನಮಗೆ ಬೆಂಗಳೂರಲ್ಲಿ ಇರ್ತಕ್ಕಂಥ ಬುಕಿಂಗ್ಗಳನ್ನೇ ಸ್ವಲ್ಪ ಮೇಂಟೈನ್ ಮಾಡಕ್ ಕಷ್ಟ ಆಗ್ತಿದೆ. ಅಲ್ಲಿ ಹೊಸದಾಗಿ ಹುಡುಗರ್ನಿಟ್ಟು ಆಫೀಸ್ ಮಾಡಿ ಮ್ಯಾನೇಜ್ಮೆಂಟ್ ಮಾಡಿ ನಾವು ಮಾಡೋ ಥರ ಕೆಲಸ ಅವ್ರು ಮಾಡ್ತಾರೆ ಅಂತ
ಹಾ, ಅದೆಲ್ಲ ಕಷ್ಟ.
ಅಲ್ಲ, ನಮ್ಮ ವಾರಿಜಿ ದಳ ಮತ್ತೆ ನೆಕ್ಸ್ಟ್ ಡಿಸೆಂಬರ್ ಒಳಗೆ ಆಗುದಿಲ್ಲ ಅಂತೆ.
ಗ್ಯಾರಂಟಿ ಇಲ್ಲ. ಹಾಂ ಹಾಂ
ರಾಘವೇಂದ್ರ ಸ್ವಾಮಿ ಹೋಗ್ಬೇಕಂತಿಲ್ಲ ಮಂತ್ರಾಲಯ.
ಮಂತ್ರಾಲಯಕ್ಕೆ ಬನ್ನಿ, ಕರ್ಕೊಂಡು ಹೋಗೋಣ.
ಮಂತ್ರಾಲಯ ಟ್ರಿಪ್ ಇದೆಯಾ?
ಇದೆ, ಎಲ್ಲ ಥರ ಟ್ರಿಪ್ಪು ಇದೆ. ನಾನು ನಿಮಗೆ
ಮಂತ್ರಾಲಯ
ನಾವು ರಾಮೇಶ್ವರ ಹೋಗ್ಬೇಕು ಈಗ.
ವಾಟ್ಸಪ್ಪಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೇವೆ. ನೆಕ್ಸ್ಟ್ ರಾಮೇಶ್ವರಂದು ಇರುತ್ತೆ, ಹೇಳ್ತೀನಿ. ನೀವು ಯಾವಾಗ ಫ್ರೀ ಇರ್ತೀರೋ, ಯಾವ ಡೇಟ್ ನಿಮಗೆ ಸೂಟ್ ಅನ್ಸುತ್ತೋ ಆ ಡೇಟ್ ಬುಕ್ ಮಾಡ್ಕೊಳ್ಳಿ.
ಸ್ವಲ್ಪ ಮಳೆಗಾಲ.
ಎವ್ರಿ ತಿಂಗಳು ಕಾಶಿ ರಾಮೇಶ್ವರಂ ಇದ್ದೇ ಇರುತ್ತೆ ನಮ್ಮ ಹತ್ರ. ಯಾವಾಗಲೂ ಕಾಶಿ ರಾಮೇಶ್ವರಂ ರೆಗ್ಯುಲರ್.
ಈಗ ಮಂತ್ರಾಲಯ ಅಂದ್ರೆ ಯಾವ್ಯಾವ್ದು ಬರುತ್ತೆ ಅದ್ರೊಳಗೆ?
ನೀವು
ನಮಸ್ತೆ, ನಮ್ಮ ರವಿಕಿರಣ್ ಟೂರ್ಸ್ಗೆ ಜುಲೈ 29ನೇ ತಾರೀಕು ಬ್ಯಾಚ್ ಬಂದಿದ್ದೀರಾ. ಮಂಗಳಾ ಲೋಕೇಶ್ ಅವರ ತಾಯಿ ಸರೋಜಮಲ ಮೇಡಮ್, ಗಾಯತ್ರಿ ಮೇಡಮ್ ಅವರ ಟಿಕೆಟ್ಸ್ಗೆ ನೀವು ಬಂದ್ರಿ. ಹೇಗಿತ್ತು ಟ್ರಿಪ್ ಎಕ್ಸ್ಪೀರಿಯೆನ್ಸು?
ತುಂಬಾ ಚೆನ್ನಾಗಿತ್ತು ಸರ್.
ಚೆನ್ನಾಯ್ತಾ?
ಊಟ ತಿಂಡಿ, ನಿಮ್ ಸರ್ವಿಸ್ ಸೂಪರ್ ಸರ್, ಚೆನ್ನಾಗಿ.
ಹಾಂ, ಚೆನ್ನಾಯ್ತಾ ಮೇಡಮ್? ಚೆನ್ನಾಗಿ ನೋಡ್ಕೊಂಡ್ವಾ?
ಚೆನ್ನಾಗಿ ನೋಡಿ,
ಹಾಂ ಹಾಂ. ಕಾಶಿಯಲ್ಲಿ ದೇವಸ್ಥಾನ ದರ್ಶನಗಳು ಮತ್ತು ಅಯೋಧ್ಯೆಯಲ್ಲಿ ಊಟ ಚೆನ್ನಾಯ್ತಾ?
ಎಲ್ಲ ತುಂಬಾನೇ ಚೆನ್ನಾಗಿ, ಎಲ್ಲ ಚೆನ್ನಾಗಿ.
ನಿಮ್ಮಂಥ ವಯಸ್ಸಾಗಿರೋರು ಬಂದರೆ ನಮ್ಮಂಥ ಚೆನ್ನಾಗಿ ನೋಡ್ಕೋತೀವಾ?
ಖಂಡಿತ.
ಹಾಂ
ಅಯ್ಯೋ ರವಿ ನನ್ನ ಕೈ ಹಿಡ್ಕೊಂಡೇ ಬಂದ್ ಪಾಪ ಅವತ್ತು ಹುಷಾರು.
ಹಾಂ ಹಾಂ. ನಾವು ಎಲ್ಲಾರನ್ನೂ ಚೆನ್ನಾಗಿ ಕರ್ಕೊಂಡ್ಬಂದು ತೋರಿಸ್ಬೇಕು. ನೀವು ಅಷ್ಟು ದೂರದಿಂದ ಬಂದಿರ್ತೀರ, ಒಂದು ಒಳ್ಳೆ ದರ್ಶನ ಆಗಬೇಕು, ಒಂದು ಒಳ್ಳೆ ಸರ್ವಿಸ್ ಕೊಡ್ಬೇಕನ್ನೋದೇ ನಮ್ಮ ಉದ್ದೇಶ.
ಮನೆನೇ ಮರ್ತು ಬಿಟ್ಟಿವಿ ನಾವು.
ಹಾಂ, thank you madam, thank you madam, thank you, thank you.
ಮಕ್ಕಳ ತನ ಹೆಚ್ಚು ನನಗೆ.
ನಮ್ಮ ಕರ್ತವ್ಯ ನಾವು ಮಾಡ್ತೀವಿ. ಮಾಡೋ ಕರ್ತವ್ಯ ಕ್ಲೀನಾಗಿದ್ದರೆ ನಿಮ್ಮಂಥವ್ರಿಗೆ ಒಳ್ಳೆ ಔಟ್ಪುಟ್ ಸಿಗುತ್ತೆ.
ಖಂಡಿತ ಸರ್, ತುಂಬಾ ಚೆನ್ನಾಗಿತ್ತು ಸರ್.
ಹ್ಞೂ
ನಾನು ಒಬ್ಳೇ ಬಂದೆ, ಭಯ ಪಡ್ದೇನೆ ತುಂಬಾ ಚೆನ್ನಾಗಿ ನೋಡ್ಕೊಂಡ್ರಿ, ಖುಷಿ ಆಯ್ತು.
ಹಾಂ, ಸಿಂಗಲ್ ಲೇಡಿ. ಹಾಂ, thank you madam, thank you.
Yeah, thank you. ಹೇಳಿ ಮೇಡಮ್, ಇವಾಗ ನಿಮ್ಮ ಅನಿಸಿಕೆ, ಅಭಿಪ್ರಾಯ.
ಅದೇ
ಹಾ
ಒಳ್ಳೆ
ರವಿಕಿರಣ್ ಟೂರ್ಸ್, ನಾನು ನಮ್ಮಣ್ಣ ಇವಾಗ ನಿಮ್ಮ ಜೊತೆ
ಅಲ್ಲಿ ಹೊರಟಿಂದ ಇಲ್ಲಿವರೆಗೆ ಒಳ್ಳೆ ಅರೇಂಜ್ಮೆಂಟ್ ಆಗಿದೆ.
ಅರೇಂಜ್ಮೆಂಟ್ಸು, ಅಲ್ಲಲ್ಲಿ ಆಟೋ ವ್ಯವಸ್ಥೆ, ರೂಮ್
ಎಲ್ಲ.
ಯಾವುದು ಏನು ಕೊರತೆ ಇಲ್ಲ.
ವ್ಯವಸ್ಥೆ, ಬಸ್ಸಲ್ಲಿ ಎಂಟರ್ಟೈನ್ಮೆಂಟ್, ಬಸ್ಸಲ್ಲೆಲ್ಲ ಜಾಲಿಯಾಗಿ ಖುಷಿಯಾಗಿ ಹೋಗೋ ಥರ.
ರಸ ಹಾ,
ಹಾ
ಅದೆಲ್ಲ ಖುಷಿ ಆಯ್ತು. ಅದೇ ಅದೇ ಒಂದು ಮಾತ್ರ ಅದು ನಾನು ಹೇಳಿದ್ದೀನಲ್ಲ, ಬಾಯ್ಲ್ಡ್ ರೈಸ್ ಒಂದು ಇದ್ರೆ ಅದು ನಮ್ಗೆ ಮಾತ್ರ, ಅಂದ್ರೆ ಎಲ್ಲರಿಗೆ ಸಮಾನ ಆಗಿರ್ಬೇಕು.
ಹಾಂ ಹಾಂ ಹಾಂ
ಹಾ
ಹ್ಞೂ
ಅದು ನಿಮ್ಗೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ,
ಒಬ್ರಿಗೆ ಆಗ್ಲಿ ಅದೇ ಅದೇ.
ಹ್ಞೂ
ನಾವು ಅದರಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು. ಆದ್ರೆ ನಮ್ಮ ಯಜಮಾನ್ರಿಗೆ, ನನ್ನ ಯಜಮಾನ್ರಿಗೆ ಅದೊಂದು ಮಾತ್ರ ಪ್ರಾಬ್ಲಮ್ ಇತ್ತು.
ಹಾಂ
ಮತ್ತೆ ಎಲ್ಲ ಖುಷಿ ಆಗಿದೆ ನಂಗೆ.
ಬೇರೆ ತೊಂದರೆ ಇಲ್ಲ.
ನಾವು ಸೆಟ್ ಆಗ್ತೀವಿ ಅಂದ್ರೆ ಫಸ್ಟ್ ಟೈಮ್ ನನ್ನ ಯಜಮಾನ್ರು ಇಷ್ಟು ದೂರ ಜರ್ನಿ ಅಲ್ಲಿ
ಹಾಂ ದೂರ ಬಂದಿರೋದು, ಜರ್ನಿ ಮಾಡಿರೋದು.
ಜರ್ನಿ ದೂರ ಆದ್ರೆ ಎಲ್ಲ ಕಡೆಗೆ ಹೋಗ್ತಾರೆ, ಅವರಿಗೆಲ್ಲ ಇದಿದೆ.
ಅವರು ಈಗ ಒಟ್ಟಿ 60-65 ವರ್ಷ ಆಗ್ಬೋದು ಈಗ ಅವರಿಗೆ.
ಹಾಂ
ಆದ್ರೆ ಇಷ್ಟು ದೂರ ಜರ್ನಿ ಅಂದ್ರೆ ಇದು ಮಾತ್ರ. ಅದು ಏನಂತ ಗೊತ್ತಿಲ್ಲ, ನನ್ನ ಟಿಕೆಟ್ ಆಗಿತ್ತು. ಆದ್ರೆ ಮತ್ತೆ ಅವರು ಹೋಗುವ ಅಂತ ಹೇಳಿದ್ದಕ್ಕೆ ಮತ್ತೆ ಅವರ ಆಧಾರ್ ಕಾರ್ಡ್ ತಂದು ಕೊಟ್ಟರು, ಫೋಟೋ ತೆಗೆದು ನಾವು ಕಳಿಸ್ಕೊಟ್ಟೆ.
ಓಕೆ, ನಮ್ಮ ಸರ್ವೀಸಲ್ಲಿ ನಿಮಗೆ ನಾವು ಇರ್ತಕ್ಕಂಥ ಏಜ್ಗೆ ರವಿಕಿರಣ್ ಅಂದರೆ 30-32 ವರ್ಷದ ನಾವು.
ಹುಡುಗರು
ನಮ್ಮ ಏಜ್ಗೆ ನಿಮ್ಮಂಥ ದೊಡ್ಡವರು ಏಜ್ ಆಗಿರೋಂಥ ಬಂದವರಿಗೆ ಸರ್ವಿಸ್ ಎಲ್ಲೆಲ್ಲಿ ಗೈಡೆನ್ಸ್ ಮಾಡೋದು, ದೇವಸ್ಥಾನ ಕರ್ಕೊಂಡು ಹೋಗೋದು, ಕರ್ಕೊಂಬರೋದು, ಬಸ್ಸಲ್ಲಿ ನಿಮಗೆ ನಾನು ಹೇಳ್ತಕ್ಕಂಥ ಡೀಟೇಲ್ಸ್, ಅವತ್ತಿನ ಪ್ರೋಗ್ರಾಮ್ ಹೆಂಗಿರುತ್ತೆ, ಆ ದೇವಸ್ಥಾನದ ಏನು ವಿಶೇಷತೆ ಇದೆ.
ಅದೆಲ್ಲ ಅದು ತೊಂದರೆ ಇಲ್ಲ,
ಹಾಂ
ಎಲ್ಲ ಕರೆಕ್ಟ್ ಆಗಿದೆ.
ಎಲ್ಲ ನೀವು ಕರೆಕ್ಟ್ ಹೇಳಿದ್ರೆ.
ಹಾಂ ಹಾಂ
ಯಾವ್ದು ಯಾವ್ದು ಯಾವ್ದು
ಆದ್ರೆ ಏನು ಗೊತ್ತಾ, ಎಲ್ಲರೂ ಒಂದೇ ತರ ಇರಲ್ಲ ಅಲ್ಲ.
ಹ್ಞೂ ಹೌದು.
ಈಗ ನಾವು
ಅಡ್ಜಸ್ಟ್ ಆಗಿದ್ದೀವಿ, ತೊಂದರೆ ಇಲ್ಲ.
ಹಾಂ ಹಾಂ
ಅಡ್ಜಸ್ಟ್ ಆಗಿದೆ ಎಂತ ಗೊತ್ತಾ, ನಮ್ಗೆ ಏನೇನು ಕೊಟ್ಟಿದ್ದೀರಾ ನಾವು ಅಲ್ಲಿ ಅಡ್ಜಸ್ಟ್ ಆಗಿದ್ದೇವೆ.
ಹಾಂ
ಈಗ ನಾವು ಇಲ್ಲಿ 4 ಜನ ಇದ್ದೆ, ಆದ್ರೆ ನಾವು 3 ಜನ ಇಲ್ಲಿ ಬೆಡ್ ಅಲ್ಲಿ ಅಡ್ಜಸ್ಟ್ ಮಾಡಿದ್ದೇವೆ, ಬೆಳಗ್ಗೆ ಒಬ್ರು ಮಲಗಿದ್ರು.
ಹಾಂ ಹಾಂ
ಅದು ನಾವು ಹೋದಲ್ಲಿ ನಾವು ಅಡ್ಜಸ್ಟ್ ಮಾಡ್ತೀವಿ.
ಹ್ಞೂ
ಮತ್ತೆ ನಮ್ಗೆ ಅವ ಅದೇ ಕೊಡ್ಬೇಕು ಇದೇ
ಎಲ್ಲದು ಒಂದೇ ಸಮ ಬೇಕಂತ ಹೇಳಿ ಎಲ್ಲ ತಪ್ಪು.
ಹೌದು.
ಕೊಡ್ಬೇಕಾದ್ರೆ ನಾವು ಸ್ವಂತ ಹೋಗ್ಬೇಕು.
ಹ್ಞೂ
ನಾನು
ಒಂದೊಂದು ಟೈಮ್ ನಮ್ಮ ಮನೇಲಿ
ನಾವು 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 ಕೊಡ್ತಕ್ಕಂಥ ಪ್ಯಾಕೇಜ್, ನಾವೇನು ನಿಮ್ಮ ಹತ್ರ ಅಮೌಂಟ್ ಕಲೆಕ್ಟ್ ಮಾಡ್ತೀವಿ, ಆ ಅಮೌಂಟಲ್ಲಿ ಕೊಡೋ ಸರ್ವೀಸಲ್ಲಿ ಯಾವತ್ತೂ ಕೊರತೆ ಇರಬಾರ್ದು.
ಅಲ್ಲ, ನೀವು ಗೈಡ್ ಫಸ್ಟ್. ಇಲ್ಲ ಇಲ್ಲ, ತೊಂದರೆ ಇಲ್ಲ.
ದುಡ್ಡಲ್ಲಿ ನೀವು ಕೊಡ್ತಕ್ಕಂಥದ್ದಕ್ಕೆ ಇವಾಗ ಕಾಶಿ ವಿಶ್ವನಾಥ ದರ್ಶನದಿಂದ ಹಿಡಿದು ನಾಳೆ ಸಾಯಂಕಾಲ ತನಕ ನಮ್ಮ ಪ್ರೋಗ್ರಾಮ್ ಏನಿದೆ, ನಾವೇನೇನು ಹೇಳಿರ್ತೀವಿ ಅದೆಲ್ಲ ಕರ್ಕೊಂಡೋಗಿ ತೋರಿಸ್ತೀವಿ.
ಈಗ ನಿಮ್ಮ ಹೌದು.
ನಮ್ಮ ಕಡೆಯಿಂದ ನಾವು, ನೀವು ಎಷ್ಟೋ ದೂರದಿಂದ ಬಂದಿರ್ತೀರ, ಎಷ್ಟು ದೂರ ಬಂದಿರೋರಿಗೆ ಹೆಚ್ಚಿಗೆ ತೋರಿಸ್ಬೇಕು, ನಿಮಗೆ ಆರಾಮಾಗಿ ಕರ್ಕೊಂಡು ಹೋಗ್ಬೇಕು.
ಹೌದು. ಹ್ಮ್
ನಾವು ಇನ್ನೊಬ್ರಿಗೂ ನಾವು ಹೇಳಂಗಿರ್ಬೇಕು, ಏನು
ಹ್ಞೂ
ಹೌದು, ಎಲ್ಲ ಚೆನ್ನಾಗಿ ಕರ್ಕೊಂಡು.
ತೊಂದರೆ ಇಲ್ಲ, ಸುಖಾಗಿ ಹೋಗಿ ಬರ್ತಾರೆ,
ಆರಾಮ.
ಅದಕ್ಕೆ ಹೇಳಿದ್ದು, ನೀವು ನಮ್ಗೆ ಒಂದು ಗ್ರೂಪ್ ಮಾಡಿ, ನನ್ನದೊಂದು ತಕೊಳ್ಳಿ,
ನೋಡ್ತಾರೆ.
ಹಾಂ ಹ್ಞೂ ಹ್ಞೂ
ನಾನು ಗ್ರೂಪ್ ಅಲ್ಲಿ ಹಾಕ್ತೇನೆ, ನಮ್ದೊಂದು ಗ್ರೂಪ್ ಉಂಟು, ಅದರಲ್ಲಿ ಹಾಕ್ತೇವೆ. ಅಂದ್ರೆ ಅವ್ರಿಗೆ ಇಷ್ಟ ಆಗ್ಬೇಕಲ್ಲ, ಹಾಗಾದ್ರೆ ಕೇಳ್ತಾರೆ.
ನಿಮಗೆ ಚೆನ್ನಾಗಿದ್ರೆ ಮೇಡಮ್ ಸರ್ವೀಸು ನಮ್ಮ ಕಡೆಯಿಂದ ನೀವೇ ಬೇರೆಯವ್ರಿಗೆ ಹೇಳ್ತೀರ.
ಅಷ್ಟೇ ಅಷ್ಟೇ.
ಹಾ, ಅದೇ
ಹಾ,
ನಾವು ಹೇಳ್ಕೊಟ್ಟು ಹೇಳೋವಂಥದ್ದು ನಮ್ಮ ಹತ್ರ ಬುದ್ಧಿ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ನಮ್ಮ ಮನಸ್ಸಿಗೆ ಖುಷಿಯಾಗಿ ಇನ್ನೊಬ್ರಿಗೆ ಹೇಳ್ಬೇಕು.
ಹಾಂ, ನೀವೇ ಹೇಳೋದು. ಇವಾಗ ನಿಮಗೆ ನಮ್ಮ ಕಡೆಯಿಂದ ಸರ್ವಿಸ್ ಚೆನ್ನಾಗಿದ್ದರೆ,
ಅಯ್ಯೋ, ನಮ್ಗೆ ಅದು ಸರಿ
ಅದು ಯಾವುದು
ಫುಡ್ಡು ಕ್ವಾಲಿಟಿ ಮತ್ತು ನಾವು ಕರ್ಕೊಂಡು ಹೋಗ್ತಕ್ಕಂಥ ಪ್ಲೇಸು
ಇರ್ಲಿಲ್ಲ, ಇದು ಸರಿ ಇರ್ಲಿಲ್ಲ, ರೂಮ್ ಸರಿ ಇರ್ಲಿಲ್ಲ,
ಯಾವ್ದು ಏನು ಹೇಳಂಗಿಲ್ಲ,
ಎಲ್ಲ ನಿಮಗೆ
ಊಟದ ಸರಿ ಇಲ್ಲ ಇಲ್ಲ ಇಲ್ಲ.
ಯಾವ್ದು ದೂರಂಗೆ ಇಲ್ಲ.
ನಮ್ಮ ಕಡೆನೇ ಕೊಡ್ತಕ್ಕಂಥ ಸರ್ವಿಸ್ ನಿಮಗೆ ಇಷ್ಟ ಆದಲ್ಲಿ ನೀವೇ ಇನ್ನೊಬ್ರಿಗೆ ಹೇಳ್ತೀರಾ, ಇವ್ರ ಜೊತೆ ಹೋಗಿ, ರವಿಕಿರಣ್ ಜೊತೆ.
ನಾವು ಹೇಳ್ತೀವಿ, ಈಗ ಎಲ್ಲ ಹೋಗಿ ಹೇಳ್ತೀವಿ, ಯಾರು ಹೋಗಕ್ ಬರಕ್ಕಿದ್ರೆ.
ಅದೇ ನಾವೊಂದು ಹೇಳುದಂತ ಗೊತ್ತುಂಟ, ನೀವು ಇನ್ನು ಉಂಟಲ್ಲ ನಿಮ್ಗೆ ದೇವರ ಅನುಗ್ರಹ ಕೊಡ್ಲಿ.
ಹಾಂ ಹಾಂ ಹಾಂ.
ನೀವು ಮಂಗಳೂರಿಂದ ಸ್ಟಾರ್ಟ್ ಮಾಡಿ.
ಮಂಗಳೂರಲ್ಲಿ ನೆಕ್ಸ್ಟ್ ಒಂದು ಬ್ರಾಂಚೇ ಓಪನ್ ಮಾಡೋಣ.
ಮಾಡಿ.
Ravikiran tours ನೆಕ್ಸ್ಟ್ ಒಂದು ಮಂಗಳೂರಲ್ಲೂ ಓಪನ್ ಮಾಡಿದ್ರೆ ಚೆನ್ನಾಗಿರುತ್ತೆ.
ಓಪನ್ ಮಾಡಿ.
ಹಾಂ,
ಹಾಗಾದ್ರೆ ನಮ್ಗೆ ಮತ್ತೆ ಸಹ ಬರ್ಲಿಕ್ಕೆ ಒಂದು ಖುಷಿ ಆಗ್ತದೆ.
ನಿಮ್ಗಿನ್ನ ಈಸಿ ಆಗುತ್ತೆ, ಹತ್ರ ಆಗುತ್ತೆ.
ಏನು ಗೊತ್ತಾ, ನಮ್ಗೆ ಮಂಗಳೂರಿಂದ ಬೆಂಗಳೂರು ಬರಬೇಕು, ಅಲ್ಲಿಂದ ಜರ್ನಿ ಮಾಡ್ಬೇಕು ಅಂದ್ರೆ ನಮ್ಗೆ ನಾವು ಮೊನ್ನೆ,
ಹಾಂ, ಹೌದು, ನಿಮಗೆ ಸ್ವಲ್ಪ ಡಿಸ್ಟೆನ್ಸ್ ಜಾಸ್ತಿ ಆಯಿತು.
ಸುತ್ತಿ ಸುತ್ತಿ ಬಂದಂಗ ಆಗುತ್ತೆ.
ಹೌದು, ಮೊನ್ನೆ ಶನಿವಾರ ನಾವು ನಮ್ಮ ಮನೆಯಿಂದ ನಾವು ಶನಿವಾರ ಹೊರಟಿದ್ದೇವೆ.
ಹಾಂ
ಶನಿವಾರ ಹೊರಟು ಇದು ಆದಿತ್ಯವಾರ ಬೆಂಗಳೂರಿಗೆ ಬಂದು ಅಲ್ಲಿ ಇಲ್ಲಿಂದ ಬಂದೆಲ್ಲ ನಮ್ದು ಜರ್ನಿ ಜಾಸ್ತಿ ಆಯ್ತು.
ಹಾಂ,
ನಿಮ್ಮ ಲೆಕ್ಕದಲ್ಲಿ ಸರಿ.
ನಿಮಗೆ ಮಾತ್ರ. ಅಯೋಧ್ಯೆಯಲ್ಲಿ ರಾಮ ಜನ್ಮಭೂಮಿ ದರ್ಶನಕ್ಕೆ ಹೋದಾಗ ರಾಮನ ದರ್ಶನ ಚೆನ್ನಾಗಾಯ್ತಾ?
ನಮ್ಗೆ ಖುಷಿ ಆಯ್ತು.
ಖುಷಿ ಆಯ್ತು.
ಹಾಂ ಹಾಂ,
ಏನ್ ಗೊತ್ತಾ, ನಾವು ಹೋಗುವಾಗ್ಲೇ ಅಂತ ಅಲ್ಲಿ ಪರದೆ ಹಾಕಿದ್ರು ದೇವರಿಗೆ.
ಹೌದು.
ನಾವು ಆಗ ಅಲ್ಲಿ ಸ್ಟಕ್ ಆದೆ. ಮುಂದೆ ಮುಂದೆ ಹೋಗುವಾಗ ನಮ್ಗೆ
ಹಾಂ,
ನಮಗೆಲ್ಲ
ನಮ್ಗೆ ದೇವ್ರದ್ದು ದರ್ಶನ ಸಿಕ್ತು.
ದೇವರದ್ದೇ
ದರ್ಶನ ಸಿಕ್ತು.
ಅಲ್ಲಿ ವೀಲ್ ಚೇರ್ ವ್ಯವಸ್ಥೆಗಳು ನಡೆಯೋಕ್ಕಾಗದೇ ಇರೋರಿಗೆ, ಅಲ್ಲಲ್ಲ ನಾನು ಗೈಡೆನ್ಸ್ ಮಾಡ್ತಾ ಇದ್ದೆ, ನಡೆಯೋದಕ್ಕೆ ಯಾರಿಗಾಗಲ್ಲ ಹೇಳಿ ಇಲ್ಲಿ ವೀಲ್ ಚೇರ್ನ ಕಳಿಸ್ಕೊಡ್ತೀವಿ ಅಂತ.
ಇಲ್ಲ, ನಾವು ಏನು ಮಾಡಿಲ್ಲ.
ಸುಮಾರು ಒಂದು 15 ಜನ ವೀಲ್ ಚೇರಲ್ಲಿ ಹೋಗಿ ಬಂದರು.
ಇಲ್ಲಪ್ಪ,
ಹಾಂ
ಇಲ್ಲಪ್ಪ, ನೀವು ಎಲ್ಲ ಬಿಡಿಸಿ ಬಿಡಿಸಿ ಹೇಳಿದ್ದೀರಾ,
ವೀಲ್ಚೇರ್ ಅಲ್ಲಿ
ಹಾಂ
ನಿಮ್ಮಿಂದ ಏನೂ ತೊಂದ್ರೆ ಇಲ್ಲ. ನಾವು ಅಲ್ಲಿಂದ ಇಲ್ಲಿ ಬಂದು ನಮ್ಗೆ ದೇವರ ಕೈಕಾಲಿ ಸುಖ ಕೊಡ್ಬೇಕಾದ್ರೆ ನಾವು
ಹಾಂ,
ನಾವು ಅಲ್ಲ,
ನಾವು ವೀಲ್ಚೇರ್
ನಾವು
ವೀಲ್ಚೇರಲ್ಲಿ
ಯೂಸೇ ಮಾಡಿಲ್ಲ.
ಎಲ್ಲ ಕಡೆಯಲ್ಲೂ ಸುಖ ಹುಡ್ಕೋದು
ಹೋಗ್ಬೇಕಂತ ನಾವು ನಡ್ಕೊಂಡು ಹೋಗೋದೇ ಅದೇ ದೇವ್ರದ್ದು ಪುಣ್ಯ. ಯಾಕೆ ಗೊತ್ತಾ, ನಾವು ಅಲ್ಲಿಂದ ಇಲ್ಲಿ ಬಂದು ನಾವು ಸರಿ ಇದ್ದವರು ವೀಲ್ಚೇರಲ್ಲಿ ಹೋಗೋದು ಸರಿಯಲ್ಲ.
ಹೌದು.
ಸರಿ ಅಲ್ಲ.
ಹಾಂ,
ನಾವು
ಮೆಲ್ಲಾದ್ರೂ ಪರವಾಗಿಲ್ಲ ನೋಡಿ, ನಾವು ಲಾಸ್ಟ್ ಮೂಮೆಂಟ್ ನಾವು ಇಳಿದಿದ್ದೇವೆ.
ಹ್ಞೂ
ಆಗ ರವಿ ಅವರು ಉಂಟಲ್ಲ, ನಮ್ಮನ್ನು ಎಲ್ಲ ಕರ್ಕೊಂಡು ಅವರೇ ನಾವು ಒಟ್ಟಿಗೆ ಹೋದೆ, ಏನ್ ಬೇಕು ನೀವು ತಕೊಳ್ಳಿ.
ಹ್ಞೂ
ನಾವು ಫೋಟೋ ಎಲ್ಲ ಇದು ತಕೊಂಡಿದ್ದೇವೆ. ಆದ್ರೆ ಅಲ್ಲಿ ಒಂದು ನಾವು ಫ್ಯಾಮಿಲಿ ಫೋಟೋ ತೆಗಿಲಿಕ್ಕೆ ಆಗ್ಲಿಲ್ಲ.
ಹಾಂ, ಇವಾಗ ಇಲ್ಲಿ ಕಾಶಿನಲ್ಲಿ ತೆಗಿಯೋಣ ಬನ್ನಿ.
ಆಯ್ತು ಆಯ್ತು.
ತೆಗ, ಹೌದು, ಅದು ನಾವು ತೆಗೆದಿದ್ದೇವೆ.
ಗ್ರೂಪ್ ಫೋಟೋ, ನಿಮ್ಮದು ಫ್ಯಾಮಿಲಿ ಫೋಟೋ ಒಂದು ಗ್ರೂಪ್ ಫೋಟೋ.
ಹೌದು, ಅದು ನಾವು ತಕೊಳ್ತೇವೆ.
ಹ್ಞೂ,
ಅಂದ್ರೆ ಅಲ್ಲಿ ರಾಮ ಜನ್ಮಭೂಮಿಯಲ್ಲಿ ಅದೊಂದು ಆಗ್ಲಿಲ್ಲ ನಮ್ಗೆ ಅಷ್ಟೇ.
ಇವಾಗ
ಅಲ್ಲಿ ಯಾವ ತರ
ನಾವು ಬೇಸರ ಮಾಡಲ್ಲ, ಏನ್ ಗೊತ್ತಾ, ಇನ್ನು ಬರ್ಬೋದಲ್ಲ
ಕಾಶಿನಲ್ಲಿ ತಗೋಣ. ಹ್ಞೂ, ನೀವು ನಿಮ್ಮವರೆಲ್ಲ ಒಟ್ಟಿಗೆ ಸಿಕ್ಕಿದ್ರೆ ಆವಾಗ ಗ್ರೂಪ್ ಫೋಟೋ ತೆಗಿಬೋದು, ಫ್ಯಾಮಿಲಿ ಫೋಟೋ.
ಅಲ್ಲಿ, ಇನ್ನು ಸಹ ಬರ್ಬೋದಂತ ನಮ್ಮ ಮನಸ್ಸಲ್ಲಿ ಇದೆ. ಮತ್ತೆ ದೇವರ
ನೆಕ್ಸ್ಟ್ ಇನ್ನೂ ಬೇರೆ ಬೇರೆ ಟ್ರಿಪ್ಪಲ್ಲಿ ಸಿಕ್ಕೋಣ, ಮೀಟ್ ಆಗಬೇಕು ನಿಮ್ಮನ್ನ, ನಾವು ಅವಾಗ ಅವಾಗ ನೋಡ್ತಾ ಇರಬೇಕು.
ಆಯ್ತು ಆಯ್ತಾಯ್ತು.
ನಮ್ಗೆ ಇದೇ ತರ ಕರ್ಕೊಂಡೋಗಿ ನಿಮ್ಗೇನು ದೇವ್ರು ಒಳ್ಳೇದ್ ಮಾಡ್ಲಿ.
Thank you madam, thank you, thank you.
ಹೌದು, ನಾವು ಸ್ವಂತ ಮಾಡ್ಕೊಂಡು ಬರ್ಲಿಕ್ಕೆ ಸಾಧ್ಯನೇ ಇಲ್ಲ ಇಲ್ಲಿ.
ಏನೇ ಇಲ್ಲ.
ಇಲ್ಲಿ ನಾನು ಹೇಳ್ತೀನಲ್ಲ, ಹಾಂ ಹಾಂ
ನಾನು ನೂರರಲ್ಲಿ ನೂರು ಹೇಳ್ತೇನೆ, ಎಷ್ಟು ಹಣ ಇದ್ರೆ ಎಷ್ಟು, ನಾವು ಏನು ಇಲ್ಲಾದ್ರೂ ಕೂಡ ನಮ್ಮ ಮನಸ್ಸಲ್ಲಿ ಇದೆ ನಾವು ಎಷ್ಟು ಇದರಲ್ಲಿದ್ದೇವೆ ಅಂತ.
ಹಾಂ,
ಆದ್ರೂ ನಾವು ಹೇಗಾದ್ರೂ ಮಾಡಿ ಈ ವರ್ಷ ಹೋಗ್ಲೇಬೇಕು.
ನಿಮಗೆ ನಾವು ನಮ್ಮ ಕಡೆಯಿಂದ ಸಜೆಷನ್ ಮಾಡೋದೇನೆಂದರೆ, ಟೂರ್ಸ್ ಪ್ಯಾಕೇಜಲ್ಲಿ ಹೋದರೆ ನಿಮಗೆ ಸೇಫ್.
ಹೌದೌದು, ಇಲ್ಲ ಅಂತ ಹೇಳಿದ್ರೆ ನಮ್ಗೆ
ಹೌದು, ಸೇಫ್.
ಇಲ್ಲ ಅಂದರೆ ನಿಮಗೆ ಆಟೋಗಳ ವ್ಯವಸ್ಥೆ ಮಾಡೋದಕ್ಕೆ ಕಷ್ಟ ಆಗುತ್ತೆ,
ಆಗ್ತಿಲ್ಲ ಇಷ್ಟು ದೇವ್ರ
ಹೌದೌದು.
ಬಸ್ಸಿನ ವ್ಯವಸ್ಥೆ ಮಾಡೋಕೆ ಕಷ್ಟ ಆಗುತ್ತೆ.
ಅಂದ್ರೆ ನಮ್ಗೆ ಎಂತ ಗೊತ್ತಿಲ್ಲ, ಭಾಷೆ ಗೊತ್ತಿಲ್ಲ ಅಷ್ಟೇ.
ಹಾಂ, ಲ್ಯಾಂಗ್ವೇಜ್ ಪ್ರಾಬ್ಲಮ್.
ನಾವು ನಾವು ಅಷ್ಟೇ.
ಇವಾಗ ನಿಮಗೆ ಗೊತ್ತಿಲ್ಲದಂಗೆ ಯಾಮಾರಿಸ್ತಾರೆ,
ಹೌದು
ಹೌದೌದು ಹೌದು.
ಒಂದೊಂದು ಪ್ಲೇಸೇ ತೋರ್ಸೋದೇ ಇಲ್ಲ.
ಇಲ್ಲ ನೋಡಿ, ನಿನ್ನೆ
ಹೌದು.
ಹಾಂ ಹಾಂ,
ಆ ಬಸ್ಸಿನ ಈ ಬಸ್ಸಿಗೆ ಲಗೇಜ್ ಎಲ್ಲ ಹಾಕ್ಬೇಕಾದ್ರೆ ಒಂದು ಲಗೇಜ್ ಯಾರ್ದು ಮಿಸ್ ಆಗಿಲ್ಲ.
ಎಲ್ಲಾರ್ದು ನಾವೇ ಶಿಫ್ಟ್ ಮಾಡಿಸಿದ್ವಿ.
ಅದೇ ನಾವು
ಇಲ್ಲಾಂದ್ರೆ
ಹಾಂ
ಹೇಳೋದು, ಅಷ್ಟು ಲಗೇಜನ್ನು ನೀವು ಅದಕ್ಕೆ ಹಾಕಿದ್ರಲ್ಲ, ಯಾರನ್ನು ಕರೆಸಿಲ್ಲ, ನೀವು ಬನ್ನಿ ನಿಮ್ಮ ಲಗೇಜನ್ನು ಅದಕ್ಕೆ ಹಾಕಿ ಅಂತ ಯಾರ ಅದು ನೋಡಿ ನಾವು ಎಳೆಯುವ ಸಾಗ ಇಷ್ಟೊಂದು ಅವರು ಹಾಕಿದಾರಂತ
ಹಾಂ ಹಾಂ
ನಮ್ಗೆ
ಹಾಂ.
ನಮ್ಗೆ ಬೇಜಾರಾಯ್ತು.
ಬೇಜಾರಾಯ್ತು ರೂಮಲ್ಲಿ ಕೂತ್ಕೊಂಡು.
ಹಾಂ, ನಿನ್ನೆ ನಿಮ್ಮ ರಿಲೇಷನ್ ಮೀಟ್ ಮಾಡಿ ಬರೋಕೆ ಹೋಗಿದ್ರಲ್ಲ ಗಯಾದಲ್ಲಿ, ಮೀಟ್ ಮಾಡಿದ್ರಾ?
ಖುಷಿ ಆಯ್ತು ಅವರಿಗೆ.
ಮಾಡಿದ್ದು ಮಾಡಿದ್ದು ಅಲ್ಲೇ ಅಂತೆ ದೇವಸ್ಥಾನ ಪಕ್ಕದಲ್ಲಿ ನಮ್ಗೆ ಗೊತ್ತಾಗ್ಲಿಲ್ಲ, ಮತ್ತೆ ಸುಮ್ಮನೆ ಅಲ್ಲಿಂದ ಬಂದು ಮತ್ತೆ ವಾಪಸ್
ಮಾಡಿದ್ರಾ?
ಅಂದ್ರೆ ನಿಮ್ಮ ಕರ್ತವ್ಯ ನೀವು ಮಾಡ್ಬೇಕು.
ಹೋಗಿದ್ದಲ್ಲ.
ಏನ್ ಗೊತ್ತಾ, ನೀವು
ಹ್ಞೂ
ನಮಗೆ ಗೊತ್ತ
ಕರ್ಕೊಂಡು ಹೋಗಿದ್ದು ನಿಮ್ಮ ಅಲ್ಲಿ ನಾವು ಅರ್ಧದಲ್ಲಿ ಇಲ್ಲಿದ್ರೆ ಮತ್ತೆ ನಿಮ್ಗೇನು ಅವರು ಅರ್ಧದಲ್ಲಿ ನಿಲ್ಲಿಸಿ ಹೋಗಿದ್ದಾರೆ ಅಂತ ಹೇಳ್ಬಾರ್ದಲ್ಲ.
ಹ್ಞೂ
ಅದು ನೀವು ನಿಮ್ಮಲ್ಲಿಗೆ ಬಂದು ಮತ್ತೆ ನಾವು ಹೋಗಿದ್ದು ನಮ್ದು.
ಹ್ಞೂ
ಅದು ನೀವು ಫಸ್ಟಿಗೆ ಹೇಳಿದ್ರೆ ನಿಮ್ಗೆ ಎಲ್ಲಿ ಅಂತ ನಿಮಗೆ ಅದು ನೀವು ಸ್ವಂತ ಖರ್ಚಲ್ಲಿ ಹೋಗಿ.
ನೀವು ಹೋಗ್ಬೇಕಾದ್ರೆ ಹೇಳ್ಬಿಟ್ಟಿದ್ರೆ ನಾನು ಅಲ್ಲೇ ಡ್ರಾಪ್ ಮಾಡಿಸ್ತಾ ಇದ್ದೆ ದೇವಸ್ಥಾನ ಹತ್ರ.
ಅಲ್ಲೇ ಒಳಗೇನೆ ಇತ್ತು ಅವ್ರ ಮನೆ, ನಮ್ಗೆ ಗೊತ್ತೇ ಇಲ್ಲ. ಇವಳು ಬರ್ಲಿಲ್ಲಲ್ಲ.
ಪರವಾಗಿಲ್ಲ.
ಅವರು ನಮ್ಗೆ ಹೇಳಿಲ್ಲ. ನನಗೆ ಫೋನ್ ಮಾಡ್ದಾಗ ಹುಡುಗ ಬರ್ತಿದ್ದಾನೆ ಬರ್ತಿದ್ದಾನೆ ಅಂತಲೇ ಹೇಳ್ತಿದ್ರು.
ಇಲ್ಲ, ನಮ್ಗೆ ಹೇಳಿಲ್ಲ. ಅದೇ ಅದೇ.
ಪರವಾಗಿಲ್ಲಪ್ಪ, ಏನಾದ್ರು ತೊಂದರೆ ಇಲ್ಲ. ಆದ್ರೂ ಮತ್ತೆ ಕೂಡ ಅದೇ ನೀವು ಆಟೋ ಮಾಡಿಕೊಟ್ರಲ್ಲ, ಆ ಆಟೋ ಮಾಡುವ ಏನು ಗೊತ್ತಾ, ಅಲ್ಲಿ ನಾವು ಹೊರಟ ಮೇಲೆ ರವಿ ಅವರು ನಿಮಗೆ ಕಾಲ್, ಅದು ನಮಗೆ ಲಾಸ್ಟ್ ನಂಬರ್ ಅದು ಮಿಸ್ ಆಯ್ತು.
ಹಾಂ, 8123 ಈ ನಂಬರ್ ಇರ್ತಕ್ಕಂಥದ್ದು ಫಸ್ಟು ನಂದು.
ಯಾವ್ದು ಇದಲ್ಲ ನಿಮ್ಮ ನಂಬರು? ಇದು ಫಸ್ಟ್ ನಿಮ್ದಾ? ಇದು ಯಾರ್ದು?
ಹಾಂ, ಸೆಕೆಂಡು ರವಿ ಅವ್ರದ್ದು, ರವಿ ಅವ್ರೆ.
ಆದ್ರೆ ಕನ್ನಡದಲ್ಲಿ ಮಾತಾಡಿದ್ರು ಅಲ್ಲ. ಫಸ್ಟ್ ನಿಮ್ಮ ನಂಬರು.
ಹಾಂ
ಆದ್ರೆ ಅದೇನಾಯ್ತು, ನಂಬರ್ ಸಿಕ್ಕಿಲ್ಲ. ಮತ್ತೆ ಅವರಿಗೆ ನಮ್ಮ ಮೇಡಮ್ ಇದ್ದಾರಲ್ಲ, ಲಲಿತಾ ಸಿಸ್ಟರ್ ಹತ್ರ ಹೇಳಿದ್ರೆ ಅವ್ರ ಹತ್ರ ನಿಮ್ ರವಿ ಹತ್ರದ ನಂಬರ್ ಇದೆ, ಅದಕ್ಕೆ ಕಾಲ್ ಮಾಡಿ.
ಹಾಂ ಹಾಂ,
ಅವರು ಆಟೋದ ಹತ್ರ ಕೊಟ್ಟರು. ಅವರೇನ್ ಮಾಡಿದ್ರು,
ಕ್ಯಾಬ್ ತಗೊಳ್ಳಿ, ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಬೇಕಾಗುತ್ತೆ, ಕ್ಯಾಬ್ ತಗೊಳ್ಳಿ.
ಅವರು ಎಂತ ಮಾಡಿದ್ರು, ಅವರು ಫೋನ್ ಮಾಡಿ ನೀವು ಹಣ ಇಷ್ಟು ಇಷ್ಟು ಕೊಡಿ ಅಂತ ಹೇಳಿದ್ರು.
ಹಾಂ ಹಾಂ
ಅಷ್ಟು ನಾ ಆದ್ರೂ ಒಂದು 100 ರೂಪಾಯಿ ಅವ್ರಿಗೆ ಜಾಸ್ತಿ ಕೊಟ್ಟೆ. ಅಂದ್ರೆ ಅವರು ಒಂದು ಟೆಂಪಲ್ ತೋರಿಸಿದ್ರು, ಯಾವುದು ಮಲಗಿದ್ದ ಬುದ್ಧ ಇದ್ದಾರಲ್ಲ ಅಲ್ಲಿ, ಅಲ್ಲಿ ಕರ್ಕೊಂಡು ಹೋಗಿ ಮತ್ತೆ ಬೇರೆ ಯಾರನ್ನ ತೋರಿಸು ನಮ್ ಅಂದ್ರೆ ಯಾರು ತಿಳಿಯೋದಾಗ್ಲಿಲ್ಲಲ್ಲ.
ಹಾಂ, ಬೇರೆ ಪ್ಲೇಸ್ ಎಲ್ಲ ತೋರಿಸೋದು. ಓಕೆ, ಬನ್ನಿ ಇವಾಗ ಕಾಶಿ ವಿಶ್ವನಾಥ ದೇವಸ್ಥಾನ ದರ್ಶನಕ್ಕೆ ಹೋಗೋಣ. ತಿಂಡಿ.